Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆದ beautiful and latest wholesale toys ಕಲೆಕ್ಷನ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಇವರ ಶಾಪ್ ಬಂದು ಚಿಕ್ಕಪೇಟೆ ಬ್ಯಾಂಗ್ಳೂರ್ನಲ್ಲಿ ಲೊಕೇಟ್ ಆಗಿರುತ್ತೆ. ಆ್ಯಂಡ್ ಈ ಶಾಪಲ್ಲಿ ನಿಮಗೆ ಎಲ್ಲ ರೇಂಜ್ನಲ್ಲೂ ಕೂಡ ಟಾಯ್ಸಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಸ್ಟೇಷ್ನರಿ ಐಟಮ್ಸ್ಗಳಾಗಿರ್ಬೋದು, ಜಾತ್ರೆ ಐಟಮ್ಸ್ಗಳಾಗಿರ್ಬೋದು, ಅದು ಕೇವಲ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಶಾಪ್ ಸಪ್ಲೈ ಕೂಡ ಮಾಡ್ತಾರೆ, ಹೋಲ್ಸೇಲ್ ರೀಟೇಲ್ ಎರಡೂ ಕೂಡ ಇರುತ್ತೆ, ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ, ಆನ್ಲೈನ್ ಶಾಪಿಂಗ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ತುಂಬಾ ಬೆಸ್ಟ್ ಪ್ರೈಸಲ್ಲಿ ನೀವು ಇಲ್ಲಿ ಟಾಯ್ಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಬೇರೆ ಶಾಪ್ಸ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ಐಟಮ್ಸ್ಗಳು ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಜಸ್ಟ್ ಸ್ಯಾಂಪಲ್ಸ್ನ ತೋರಿಸಿರ್ತೀನಿ. ಸ್ಟೋರ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ಗಳನ್ನ ನೋಡ್ಬೋದು. ನ್ಯೂ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಆ್ಯಂಡ್ ಮೋರ್ ಡೀಟೇಲ್ಸ್ಗೆ ಅವರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲ ಐಟಮ್ಸ್ಗಳಿಗೂ ನಾನು ವಿತ್ ಪ್ರೈಸಸ್ ತಿಳಿಸಿರ್ತೀನಿ. ಆ್ಯಂಡ್ ಇವರ ಶಾಪ್ ಲೊಕೇಶನ್ನ ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸಿರ್ತೀನಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಒಂದು
MAHAVEER GIFT HOUSE ಅಂತ KUMBARPET ಮೇನ್ ರೋಡಲ್ಲಿ ಬರುತ್ತೆ ಸರ್.
ಹೌದು, ಬರುತ್ತೆ.
ಇದೇನು ಹೋಲ್ಸೇಲ ರಿಟೇಲ ಸರ್?
Wholesale madam, wholesale ಹೋಲ್ಸೇಲ್.
wholesale. ಶಾಪಿಗೆ ಬಂದರೆ ರಿಟೇಲ್ ಕೊಡ್ತೀರಾ?
ಹಾಂ, ರೇಟಲ್ಲೇ ಕೊಡ್ತೀವಿ ಮೇಡಮ್.
ಪ್ರೈಸಸ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ಪ್ರೈಸಸ್ ಸ್ವಲ್ಪ ಡಿಫ್ರೆನ್ಸ್ ಇರ್ತವೆ.
ಏನೆಲ್ಲ ವೆರೈಟಿ ಐಟಮ್ ಸಿಗುತ್ತೆ ಸರ್?
ಎಲ್ಲ A to Z variety ಸಿಗ್ತವೆ ಮೇಡಮ್.
ಟಾಯ್ಸ್ ಮಾತ್ರ.
ಹಾಂ, ಟಾಯ್ಸ್ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಶುರುವಾಗುತ್ತೆ, ನಾಲ್ಕು ಸಾವಿರವರೆಗೂ ಸಿಗುತ್ತೆ ನೋಡಿ.
ಹಾಂ, ಫೋರ್ ತೌಸಂಡ್ ತನಕ ಇದೆ ಮೇಡಮ್.
ಇಪ್ಪತ್ತು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ತುಂಬ ವೆರೈಟಿ ಟಾಯ್ಸಸ್ ಇದೆ.
Teddy bears, stationery item, ಆಟ ಸಾಮಾನು ಎ ಟು ಝೆಡ್.
okay, ಸ್ಟೇಷ್ನರಿ ಐಟಮ್ಸು ಸಿಗತ್ತಾ?
ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಓಕೆ, ಹ್ಞೂ, ಅದು
ಹ್ಞೂ
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಪನ್ ಮಾಡಿ ಸರ್, ಏನದು ನೋಡೋಣ.
ಇದರಲ್ಲಿ
ಓಕೆ ನೋಡಿ, ಆಟ ಆಡೋದಕ್ಕೆ ಸ್ಪ್ರಿಂಗ್ ಟೈಪು.
ಆಟ ಆಡೋದು Spring type.
Okay, ಇದೆಲ್ಲ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನಾ?
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ.
ಓಕೆ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ಇಪ್ಪತ್ತು ರೂಪಾಯಿಗೆ ನಿಮಗೆ.
ಈ ಥರ ಇಪ್ಪತ್ತೈದು ರೂಪಾಯಿ.
ನೋಡಿ, ಮಕ್ಕಳಿಗೆ ಫೋನ್ ಬರುತ್ತೆ,
ಲೇಸರ್ ಲೈಟ್ಸ್ ಬೇಕಾನೇ ಇದೆ.
ಲೇಸರ್ ಲೈಟ್ಸು, ಇದು ಕೂಡ ಇಪ್ಪತ್ತು ರೂಪಾಯಿನಾ?
ಹಾಂ, ಇದು ಕೂಡ ಮೂವತ್ತು ರೂಪಾಯಿ.
ಇದು ಮೂವತ್ತು ರೂಪಾಯಿ.
ಇದು ಮೂವತ್ತು ರೂಪಾಯಿ.
ಹೌದು,
ಇದು ಇಪ್ಪತ್ತೈದು ರೂಪಾಯಿ Barbie phones.
Barbie phones twenty five rupees.
ಹೌದು ಮೇಡಮ್.
Okay, ಕೊಡಿ ಒಂದ್ಸಲ
ಇದೆ ನೋಡಿ,
ಒಂದ್ಸಲ ಮಾಡಿ ಸರ್.
ಮಾಡ್ತೀನಿ.
ನೋಡಿ, ಸ್ಟಾರ್ಟಿಂಗ್ ಪ್ರೈಸು ಐವತ್ತು ರೂಪಾಯಿಂದ ಸಿಗುತ್ತೆ ಇದು. ಚೆನ್ನಾಗಿ. ಓಕೆ,
ಈ ಥರ
ಕ್ಯೂಬ್ಸು.
ಕ್ಯೂಬ್ಸ್ನಲ್ಲಿ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ ನೋಡಿ, ಈ ಥರ ಕ್ಯೂಬ್ಸು.
ಇಪ್ಪತ್ತು ರೂಪಾಯಿ, ನಲವತ್ತೈದು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ.
ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ನಲವತ್ತೈದು ರೂಪಾಯಿ, ನೂರ ಐವತ್ತು ತನಕ ಇದೆ ಮೇಡಮ್.
ಒನ್ ಫಿಫ್ಟಿ ರೇಂಜ್ವರೆಗೂ ಸಿಗತ್ತಂತೆ.
ಹಾಂ,
Magic slates. Okay,
magic ಸ್ಲೇಟ್ನಲ್ಲಿ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಇದು ಕೂಡ ಇಪ್ಪತ್ತು ರೂಪಾಯಿಂದ ಶುರುವಾಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಇಲ್ಲ ಮೇಡಮ್, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತವೆ. ಹೌದು, ಆ ಟೂ ಟ್ವೆಂಟಿ ತನಕ ಇದೆ.
ಓಕೆ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಸ್ವಲ್ಪ ಬಿಗ್ ಸೈಜ್ ಎಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ.
ಹೌದು
ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಸೊ ಒಂದ್ಸಲ ಕಾಲ್ ಮಾಡಿ. ಸರ್, ವೀಡಿಯೋ ಕಾಲ್ ಫೆಸಿಲಿಟಿ ಏನಾದರೂ ಇದೆಯಾ?
ಇದೆ ಮೇಡಮ್.
ಟಾಯ್ಸಸ್ಸು.
ಹ್ಞೂ, ಇದೆ,
ಹಾಂ, ಇದೆ ಇದೆ ಮೇಡಮ್, ಇದೆ ಇದೆ.
ಓಕೆ, ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ.
ಪೂರಿ ಎಲ್ಲ ಫೆಸಿಲಿಟಿ ಇದೆ
ಪೂರ್ತಿ ಇದೆ.
ಓಕೆ,
ಮೇಡಮ್, ಪೂರ್ತಿ ಫೆಸಿಲಿಟಿ ಇದೆ. ಈ ಥರ ಸ್ಟೇಷನರಿ ಸೆಟ್ ಇದೆ.
ಹ್ಞೂ,
ಡೈಲಿ ಸೆಟ್ ನಾವಿಲ್ಲ.
ಇದರಲ್ಲಿ ಇದರಲ್ಲಿ ತುಂಬ ಮಾಡೆಲ್
ನೋಡಿ, ಸ್ಟೇಷ್ನರಿ ಸ್ಲೇಟ್ಸು ಚೆನ್ನಾಗಿದೆ ಇದು. ವಾಚು, ಶಾರ್ಪ್ನರು, ಎರೇಸರು ಎಲ್ಲ ಬಂದ್ಬಿಡುತ್ತೆ. ಒಂದು ಪೌಚು, ಆಲ್ಫಾಬೆಟ್ಸ್ದು.
ಅಲ್ಫಾಬೆಟ್ಸು.
ಓಕೆ, ಇದೆಲ್ಲ ಪ್ಲಾಸ್ಟಿಕ್ ಮೆಟೀರಿಯಲು. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್ ಇದು?
ಅದೇ ಫಾರ್ಟಿ ಫೈವ್ ರುಪೀಸ್ ಸ್ಟಾರ್ಟ್ ಆಗ್ತದೆ ಮೇಡಮ್, ಸ್ಟಾರ್ಟ್ ಆಗ್ತಾ.
ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ, ಇದೆಲ್ಲ ವಿತ್ ಸಿಕ್ಸ್ಟಿ ಫೈವ್ ರುಪೀಸಿಂದ.
ಈ ಥರ ಸ್ಟೇಷನರಿ ಸೆಟ್ ಇದೆ. ಅದೇ sixty five rupees piece ಆಗ್ತಾವೆ ಮೇಡಮ್. ಹೌದು ಮೇಡಮ್.
ಓಕೆ,
ಇದರಲ್ಲಿ ಸ್ಟೇಷನರಿ ಇನ್ನೊಂದು ವೆರೈಟಿ ಇದೆ, ಕಲರ್ ಕಿಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ವೆರೈಟೀಸ್ ಇದೆ.
ಎಲ್ಲ ವೆರೈಟಿ ಸಿಗತ್ತೆ. ಕಲರ್ ಕಿಟ್ ನೋಡಿ ಚೆನ್ನಾಗಿದೆ.
ಹೌದು, ಇದರಲ್ಲಿ
ಸೊ ಕ್ರಯಾನ್ಸ್ ಎಲ್ಲ ಬಂದ್ಬಿಡುತ್ತೆ, ಶಾರ್ಪ್ನರು, ಎರೇಸರು, ಪೆನ್ಸಿಲ್ಸ್ ಎಲ್ಲ ಬರುತ್ತೆ ವಿತ್ ಪೇಂಟಿಂಗ್ದು.
ಕಾರ್ ಸಿಕ್ಸ್ ಇದೆ. ಕಾರ್ ವೆರೈಟಿನಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ.
ಓಕೆ, ಹ್ಞೂ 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 ಇದಕ್ಕಿಂತ ಸ್ಮಾಲು ಸಿಗತ್ತಾ?
ಎಲ್ಲ ಬೇರೆ ಬೇರೆ ವೆರೈಟೀಸ್ ಇದೆ, ಸಿಕ್ಕತ್ತೆ ಮೇಡಮ್.
ಓಕೆ, ಸ್ಟಾರ್ಟಿಂಗು ಏನು ಪ್ರೈಸು ಸರ್ ಅದು?
ಈ ಸ್ಟಾರ್ಟಿಂಗ್ ಮೇಡಮ್ ಸೀಟ್ ಪ್ರೈಸ್ ಬರ್ತಾವೆ. ಈ ಐಟಮ್ ಸಿಕ್ಸ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮೇಡಮ್, ಸಿಕ್ಸ್ಟಿ ರುಪೀಸ್ನ ಸ್ಟಾರ್ಟ್ ಆಗಿದೆ.
ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ.
ಕ್ವಾಂಟಿಟಿ ಮೇಲೆ ಡಿಫ್ರೆನ್ಸ್ ಇದೆ.
ಒಂದೊಂದರಲ್ಲಿ ಸಿಕ್ಸ್ ಪೀಸಸ್ಸು, ಟ್ವೆಲ್ ಪೀಸಸ್ ಎಲ್ಲ ಇದೆಯಾ?
ಹಾಂ ಹಾಂ ತ್ರೀ ಪೀಸಸ್ ಪ್ಯಾಕಿಂಗ್ ಇದೆ, six ಪೀಸ್ದು ಪ್ಯಾಕಿಂಗ್ ಇದೆ, ಟ್ವೆಲ್ ಪೀಸ್ದು ಪ್ಯಾಕಿಂಗ್ ಇದೆ, ಟ್ವೆಂಟಿ ಫೋರ್ ಪೀಸ್ದು ಪ್ಯಾಕಿಂಗ್ ಇದೆ.
ತ್ರೀ pieces packing ಬರುತ್ತೆ. ಓಕೆ ಓಕೆ, ಹ್ಞೂ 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 ಚಿಕ್ಕ ಚಿಕ್ಕ ಐಟಮು ಸ್ವಲ್ಪ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ.
ಈಗ ಐಟಮು ಹಾಂ ಇದರಲ್ಲಿ ಹಾಂ ಇದರಲ್ಲಿ ಟ್ವೆಲ್ ಪೀಸ್ ಇದೆ, sixty five rupees.
Sixty five rupees twelve piece ಇದೆ ನೋಡಿ, ಇದು ಚೆನ್ನಾಗಿದೆ.
ಹೌದು.
ಸೊ ಹೊರಗಡೆ ಇದೆಲ್ಲ ಜಾಸ್ತಿ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ರೀಟೇಲು ಕೊಡ್ತಾರೆ. ಒಂದ್ಸಲ ಶಾಪಿಗೆ ಬಂದು ವಿಸಿಟ್ ಮಾಡಿ.
ಆ್ಯನಿಮಲ್ಸ್ ಪೂರ್ತಿ ತುಂಬ ವೆರೈಟೀಸ್ ಇದೆ.
ಓಕೆ, ಅನಿಮಲ್ಸ್ ನೋಡಿ ತುಂಬ ವೆರೈಟೀಸ್ ಇದೆ ಅಂತೆ.
A to Z variety. Forty ರುಪೀಸ್ನ ಸ್ಟಾರ್ಟ್ ಇದೆ.
ಸೊ ಇದೆಲ್ಲ ಹೈ ಕ್ವಾಲಿಟಿ ಇರೋವಂಥದ್ದು.
ಹೌದು, ಫಾರ್ಟಿ ರುಪೀಸು.
ಸ್ಟಾರ್ಟಿಂಗ್ ಪ್ರೈಸು ಫಾರ್ಟಿ ರುಪೀಸಿಂದ ಸಿಗುತ್ತೆ, ಫೋರ್ ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಾಂ, ಫೋರ್ ಹಂಡ್ರೆಡ್ ತನಕ ಇದೆ, ಸಿಗುತ್ತೆ.
ಓಕೆ, ಇದೆಲ್ಲ ಹೈ ಕ್ವಾಲಿಟಿ ಇರೋದೆಲ್ಲ ಫೋರ್ ಹಂಡ್ರೆಡ್ ರೇಂಜಲ್ಲೇ ಬರುತ್ತಾ?
ಹೌದು, ಇದರಲ್ಲಿ ಕಲೆಕ್ಷನ್ ಪೂರ್ತಿ ಸಿಗ್ತಾವೆ ಮೇಡಮ್.
ಓಕೆ. ಓ, ಬಾಟಲ್ ಕಲೆಕ್ಷನ್ಸ್ ನೋಡಿ ಚೆನ್ನಾಗಿದೆ.
ಹೌದು,
ಸೊ ಇದೆಲ್ಲ starting price sir ಅರವತ್ತು ರೂಪಾಯಿಂದ ಶುರುವಾಗುತ್ತೆ.
sixty rupees starting price ಇದೆ.
ಅರವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ, ಅರವತ್ತು ರೂಪಾಯಿ
ಇದರಲ್ಲಿ ಯಾವ್ದು ಅರವತ್ತು ಸರ್? ಇವಾಗ ಹೇಳ್ತಾ ಇರೋದೆಲ್ಲ ನೀವು ಹೋಲ್ಸೇಲ್ ಪ್ರೈಸು, ರೀಟೇಲ್ಗೆ ಬೇರೆ ಪ್ರೈಸ್ ಇರುತ್ತಲ್ವಾ?
ಹೋಲ್ಸೇಲ್ ಪ್ರೈಸ್. ರಿಟೇಲ್ಗೆ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತಾವೆ, ಕ್ವಾಂಟಿಟಿ ಮೇಲೆ ಡಿಫ್ರೆನ್ಸ್ ಇರ್ತಾವೆ ಅಷ್ಟೇ.
ಓಕೆ, ಹತ್ತು ಇಪ್ಪತ್ತು ಡಿಫ್ರೆನ್ಸ್ ಇರುತ್ತೆ. ಓಕೆ, ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ನಿಮಗೆ ಪ್ರೈಸು ಕಡಿಮೆ ಆಗುತ್ತೆ. ನೋಡಿ, ಇದೆಲ್ಲ ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದ ಸಿಗುತ್ತೆ. ಬಾಟಲ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇದೆಲ್ಲ ಏನು ವಿತ್ ಹಾಟ್ ವಾಟರು?
ವಿತ್ ಓಟೆ ಇದೆ,
ಹಾಂ,
ಹ್ಞೂ ಓಕೆ,
ವಿದೌಟ್ ಓಟೆ ಇದೆ.
ಹಾಟ್ ಆ್ಯಂಡ್ ಕೋಲ್ಡ್ದು ಇದೆ, ನಾರ್ಮಲ್ದು ಇದೆ.
ಚೆನ್ನಾಗಿದೆ. ಓಕೆ, ನೋಡಿ ತುಂಬ ಚೆನ್ನಾಗಿದೆ. ಓಕೆ ಸರ್. ಹ್ಞೂ
ಇದರ ಗೇಮ್ಸ್ ಇದೆ ಕಮ್ಮಿ ರೇಟ್ನಲ್ಲಿ, ಸೌಂಡ್ ಬರ್ತಾವೆ.
ಓಕೆ, ಹ್ಞೂ ಹ್ಞೂ ಓಕೆ, ಸೂಪರ್ ಸರ್, ಚೆನ್ನಾಗಿದೆ. ಇದೆಲ್ಲ ಮಕ್ಳಿಗೆ ಆಡೋದಕ್ಕೆ ಚೆನ್ನಾಗಿರುತ್ತೆ.
ಮತ್ತು ಗಿಫ್ಟ್ ಕೊಡೋಕೆ ಮಕ್ಕಳು ಆಡೋದು.
ಡಿಫ್ರೆಂಟ್ ಒಂಥರ ವೆರೈಟಿ ಆಗಿರುತ್ತೆ.
ಈ ಥರ ಪ್ರಾಜೆಕ್ಟ್ ಇದೆ ರಿಟರ್ನ್ ಗಿಫ್ಟ್ಸ್ ಕೊಡೋಕ್ಕೆ.
ಹ್ಞೂ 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 ರಿಟರ್ನ್ ಗಿಫ್ಟ್ಗೆ.
ಹೌದು ಮೇಡಮ್,
ಓಕೆ,
ಹೌದು ಹೌದು ಹೌದು. ಗೇಮ್ಗಳು ಬೇಕಂದ್ರೆ ವುಡನ್ಸ್ ಗೇಮ್ಗಳು ಇದೆ.
ವುಡನ್ ಗೇಮ್.
ಹೌದು ಮೇಡಮ್.
ಹ್ಞೂ ನೋಡಿ, ವುಡನ್ ಗೇಮ್ ಮಾಡೋದಕ್ಕೆ ಚೆನ್ನಾಗಿದೆ ಇದು. ಇದರಲ್ಲೂ ಬೇರೆ ಬೇರೆ ಸೈಜಸ್ ಸಿಗತ್ತಾ?
ಹಾಂ, ಬೇರೆ ಬೇರೆ ಪ್ಯಾಟರ್ನ್ ಸಿಗ್ತಾವೆ, ಬೇರೆ ಬೇರೆ ಸೈಜ್ ಸಿಗ್ತಾವೆ.
ಸೈಜು ಪ್ಯಾಟರ್ನು ಬೇರೆ ಬೇರೆ ಬರುತ್ತಂತೆ.
ಹೌದು, ಬೇರೆ ಬೇರೆ ಸಿಗುತ್ತೆ madam.
ಇದೆಲ್ಲ starting price sir?
Eighty five rupees ಇದೆ madam.
Eighty five. Okay,
ಹೌದು ಮೇಡಮ್.
ಇದೆ. ಆಮೇಲೆ ಈ ಪಾಲಿ
ದೊಡ್ಡ ಸ್ಟೇಷನ್ ಸೆಟ್ ಬೇಕಂದ್ರೆ ದೊಡ್ಡ ದೊಡ್ಡ Station set ಇದೆ.
stationery sets. Okay, unicorn kit ಅಂತಾರಲ್ಲ.
ಹೌದು ಮೇಡಮ್.
ಹೌದು, ಇದರಲ್ಲಿ ಬೇರೆ ಡಿಸೈನ್ ಪ್ಯಾಟರ್ನ್ ಬೇರೆ ಬೇರೆ ಇರ್ತವೆ.
ಓಕೆ, ಹ್ಞೂ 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 ಹ್ಞೂ
ಪ್ಯಾಟರ್ನ್ ಬೇರೆ ಬೇರೆ ಇರೋದು, ಸೈಜ್ ಡಿಫ್ರೆನ್ಸ್ ಇರ್ತಾವೆ.
ಹ್ಞೂ
ನೋಡಿ ಮೇಡಮ್,
ಫೋರ್ ಸ್ಟೆಪ್ ಇದೆ.
ಕ್ವಾಂಟಿಟಿ ತುಂಬ ಇದೆ,
ಈ ಫೋರ್ ಸ್ಟೆಪ್ ಇದೆ.
ಪೂರ್ತಿ ಫುಲ್ ಕ್ವಾಂಟಿಟಿ ಇದೆ.
ಫುಲ್ ಕ್ವಾಂಟಿಟಿ ಇದೆ. ಓಕೆ, ಚಿಕ್ಕ ಸೈಜು ಸಿಗತ್ತಾ?
ಇದರಲ್ಲಿ ಚಿಕ್ಕ ಸೈಜ್ ಬೇಕಂದ್ರೆ ಇದೆ.
ಸಿಕ್ಸ್ ಸೈಜ್ ಸಿಗ್ತವೆ.
ಹೌದು ಮೇಡಮ್,
ದೊಡ್ಡ ಸೈಜ್ ಇದಕ್ಕಿಂತ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗ್ತವೆ ಮೇಡಮ್.
ಓಕೆ, ಇದಕ್ಕಿಂತ ದೊಡ್ಡದು ಸಿಗತ್ತೆ.
ಹೌದು ಮೇಡಮ್, ಸಿಗ್ತವೆ.
ಸೊ ಇದು ಮೀಡಿಯಮ್ಮ ಇದು?
ಇದೇ ಮೀಡಿಯಮು
ಓಕೆ,
ಹಾಕ್ತಾರೆ ಮೇಡಮ್. ಇದೆ ಮೇಡಮ್. ಇದಕ್ಕಿಂತ ಸಿಕ್ಸ್ ಸೈಜ್ ಬೇಕಂದ್ರೆ ಸಿಕ್ಸ್ ಸೈಜ್ ಸಿಗ್ತವೆ ಮೇಡಮ್.
ಚಿಕ್ಕ ಸೈಜು, ಇದಕ್ಕಿಂತ ಚಿಕ್ಕದು ಸಿಗತ್ತೆ.
ಹೌದು ಮೇಡಮ್.
ಓಕೆ, ಸೊ ಇದ್ರಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರತ್ತಾ?
ಸಿಗುತ್ತೆ. ಹೌದು, ಕ್ವಾಂಟಿಟಿ ಮೇಲೆ ಡಿಫ್ರೆಂಟ್ ಇರ್ತವೆ.
ಕ್ವಾಂಟಿಟಿ ಡಿಫ್ರೆನ್ಸ್ ಇರ್ತವೆ ಮೇಡಮ್.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್ ಇದಕ್ಕಿಂತ ಚಿಕ್ಕದು?
ಈ ಸ್ಟಾರ್ಟಿಂಗ್ ಪ್ರೈಸ್ ಮುಂಚೆ ಹೇಳಿದಲ್ಲ, ಇಪ್ಪ ನಲವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ನಲ್ವತ್ತೈದು ರೂಪಾಯಿಂದನೂ
ಸ್ಟಾರ್ಟ್ ಇದೆ
ನಲವತ್ತೈದು ರೂಪಾಯಿ.
ಸಿಗತ್ತೆ.
ಸಿಕ್ಸ್ ಸೈಜ್.
ಓಕೆ, ಈ ಥರ.
ಹ್ಞೂ
ಹೌದು,
ಹಾಂ, ಹ್ಞೂ ನಲ್ವತ್ತೈದು ರೂಪಾಯಿಂದನೂ ಸಿಗತ್ತೆ. ಸೊ ಒಂದೊಂದು ಬೇರೆ ಬೇರೆ ಪ್ರೈಸಸ್ ಇರುತ್ತೆ.
ಬೇರೆ ಬೇರೆ ಪ್ರೈಸ್.
ಚೆನ್ನಾಗಿದೆ ನೋಡಿ ಕ್ವಾಂಟಿಟಿ. ಇದರಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ. ಫಸ್ಟ್ ತೋರಿಸೋದನ್ನೆಲ್ಲ ದೊಡ್ಡದು ಸ್ವಲ್ಪ
ಇದರಲ್ಲಿ ಕಡಿಮೆ ಬರ್ತದೆ.
ಹೌದು, ಇದರಲ್ಲಿ ಪೂರ್ತಿ ಇದೆ ನೋಡಿ.
ಜಾಸ್ತಿ ಬರುತ್ತೆ. ಸೊ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ.
ಹೌದು.
ಚೆನ್ನಾಗಿದೆ ಎಲ್ಲ ಕ್ವಾಲಿಟಿ ಐಟಮ್ಸು
ಹ್ಞೂ
ಚೆನ್ನಾಗಿದೆ. ಬ್ರಷಸ್ ಬರುತ್ತಲ್ಲ, ವಿತ್ ಬ್ರಷಸ್ ಎಲ್ಲ ಇದೆ.
Brushes, sharpener, A to Z item ಬರ್ತವೆ.
Sharpener, eraser, pay colour pencils, crayons, painting ಮಾಡೋದಕ್ಕೆ ಕಲರ್ಸ್ ಎಲ್ಲ ಸಿಗುತ್ತೆ.
ಪೇಮೆಂಟ್ ಸೆಟ್ಟು
ಓಕೆ,
ಹ್ಞೂ
ಇದೆ ಮೇಡಮ್.
ಬಬಲ್ಸ್ನಲ್ಲಿ ಆರು ವೆರೈಟಿ ಇದೆಯಾ?
ಹೌದು ಮೇಡಮ್.
ಓಕೆ, ಸೆವೆನ್ ರುಪೀಸಿಂದ ಸಿಗತ್ತಾ?
ಸೆವೆನ್ ರುಪೀಸ್ ಸೆವೆನ್ ರುಪೀಸ್ನಲ್ಲಿ ಈ ಐಟಮ್ ಸಿಗ್ತಾವೆ. ಹೌದು,
ಯಾವುದು?
ಈ ಐಟಮ್ ನೋಡ್ಕೊಳ್ಳಿ.
ಫೋರ್ ಪೀಸಸ್ ಬರ್ತಾವೆ.
ಟ್ವೆಂಟಿ ಫೋರ್ ಪೀಸಸ್ಸು.
ಹೌದು ಮೇಡಮ್,
ಹಿಂಗೆ ಬನ್ನಿ.
ಇದು ಸೆವೆನ್ ರುಪೀಸು.
ಸೆವೆನ್ ರುಪೀಸ್ ಸ್ಟಾರ್ಟ್. ಹೌದು ಮೇಡಮ್,
ಒಂದು ತೋರಿಸ್ತಾರೆ ನೋಡಿ.
ಟ್ವೆಂಟಿ ಫೋರ್ ಪೀಸಸ್ ಪ್ಯಾಕೆಟ್ ಬರ್ತಾವೆ.
ಓಕೆ, ಸೊ ಹೊರಗಡೆ ನಿಮ್ಗೆ ಇದು ಟ್ವೆಂಟಿ ರುಪೀಸ್ ಇರುತ್ತೆ.
ಹೌದು ಮೇಡಮ್. ಕಲರ್ಸ್ ಬೇರೆ ಬೇರೆ ಇದೆ. ಹೊರಗಡೆ ಟು ಟ್ವೆಂಟಿ ರುಪೀಸ್ ಸೆಲ್ ಮಾಡ್ತಾವೆ.
ಹೌದು, ಬರೀ ಸೆವೆನ್ ರುಪೀಸು.
ನಿಮ್ಮ ಹತ್ರ ಬರೀ ಸೆವೆನ್ ರುಪೀಸ್ ಇದೆ. ಹಾಂ, ಆಮೇಲೆ ಬನ್ನಿ ಅಂಕಲ್, ಆಮೇಲೆ ಬನ್ನಿ ಅಂಕಲ್,
ಸೊ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಸೆವೆನ್ ರುಪೀಸಿಗೆ ಬರುತ್ತೆ. ರೀಟೇಲ್ ಬೇಕು ಅಂದರೆ ಸ್ವಲ್ಪ ಪ್ರೈಸಸ್ ಜಾ ಬೇರೆ ಇರುತ್ತೆ.
ಹೇಳ್ತೀನಿ, ನಾವು ಕರಿತೀನಿ. ಆಮೇಲೆ ಬನ್ನಿ, ಹತ್ತು ನಿಮಿಷ ವೇಟ್ ಮಾಡಿ.
ಇದು ಒಂದು ಬಾಕ್ಸ್ ಸೆಟ್ ಇದೆ ನೋಡಿ. ಸೊ ಸೆವೆನ್ ರುಪೀಸ್ ಆಗುತ್ತೆ ಸಿಂಗಲ್ ಪೀಸ್. ಹ್ಞೂ ಹ್ಞೂ
ಇದೆ ಅಲ್ಲ, ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇರ್ತವೆ ನಿಮ್ಮ.
ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇರುತ್ತೆ.
ಹಾಂ, ಹೌದು ಮೇಡಮ್.
ನಿಮ್ಮಲ್ಲಿ ಸರ್
ನಿಮ್ಮ ಹತ್ರ ಬರೀ two two seventy rupees.
two seventy rupees.
Yes ma'am.
ಹೌದು.
Okay, ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇರುತ್ತಂತೆ.
Bluetooth, ಹಾಂ, ಬ್ಲೂಟೂತ್
ಸೊ ಅಲ್ಲಿಗೂ ಇಲ್ಲಿಗೂ ನಿಮಗೆ ಪ್ರೈಸಸ್ ಕಂಪೇರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಬರುತ್ತೆ. ಇವರಲ್ಲಿ ಹಂಡ್ರೆಡ್ ರುಪೀಸ್ ಕಡಿಮೆ ಬರುತ್ತೆ.
ಬ್ಲೂಟೂತ್ ಕನೆಕ್ಟ್ ಇರ್ತಾವೆ. ಒಂದು ಮೈಕ್ ಬರ್ತಾವೆ, ಬ್ಲೂಟೂತ್ ಕನೆಕ್ಟ್ ಇರ್ತಾವೆ.
ಓಕೆ,
ಮಾತಾಡೋಕೆ ಮೈಕ್ ಇದೆ, ಫೋನಲ್ಲಿ ಕನೆಕ್ಟ್ ಮಾಡ್ಬೋದು ಏನಾದರೂ.
ಫೋನ್ಗೂ ಕನೆಕ್ಟ್ ಮಾಡ್ಬೋದಾ?
ಹೌದು ಮೇಡಮ್, ವಿತ್ ಮೈಕು, ಬ್ಲೂಟೂತ್, ಚಾರ್ಜೇಬಲ್ ಇದೆ, ಚಾರ್ಜೇಬಲ್ ಇದೆ.
ವಿತ್ ಮೈಕ್ ಬರುತ್ತೆ, ಬ್ಲೂಟೂತ್ದು. ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಚಾರ್ಜಬಲ್ಲು.
ಹೌದು ಮೇಡಮ್,
ಓಕೆ, ವಿತ್ ಚಾರ್ಜಬಲ್ಲು ಚೆನ್ನಾಗಿದೆ.
ವಿತ್ ಚಾರ್ಜೇಬಲ್.
ವಿತ್ ಮೈಕು ಕೂಡ ಬರುತ್ತೆ. ಮೈಕ್ ತೋರಿಸಿ ಸರ್.
ಒಂದು ಮೈಕ್ ಬರ್ತವೆ.
ಒಂದು ಮೈಕು,
ಇದರಲ್ಲಿ ಟೂ ಪೀಸಸ್ ಮೈಕ್ ಬೇಕಂದ್ರೆ ಟೂ ಪೀಸಸ್ ಮೈಕ್ ಸಿಗ್ತವೆ.
two pieces mike.
ಹೌದು Madam, ಅದರದ್ದು rate ಬೇರೆ ಇರ್ತಾವೆ.
Okay, ಹ್ಞೂ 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 ಓಕೆ, ಇದು two fifty,
ಹ್ಞೂ two seventy.
two seventy rupees.
Yes ma'am, ಸಿಗ್ತವೆ.
Okay, Barbie dolls.
ಹೌದು, ಟ್ವೆಂಟಿ ಫೈವ್ ರುಪೀಸ್ನಲ್ಲಿ ಸ್ಟಾರ್ಟ್ ಇದೆ ಚಿಕ್ಕದು.
ಓಕೆ, ಚಿಕ್ಕದು ಟ್ವೆಂಟಿ ಫೈವ್ ರುಪೀಸಿಂದ ಶುರುವಾಗುತ್ತೆ.
ಈಗ ಬಾರ್ಬಿ ವಾಲೆ ಹಾಂ, ಟೂ ಸೆವೆನ್ ಫಿಫ್ಟಿ ತನಕ ಇರ್ತವೆ.
ಅಪ್ ಟು ಯಾವ ಪ್ರೈಸ್ವರೆಗೂ ಇರುತ್ತೆ ಸರ್? ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತರವರೆಗೂ ಸಿಗುತ್ತಂತೆ ನೋಡಿ.
ಎಸ್ ಮ್ಯಾಮ್, ಏಳ್ನೂರ ಐವತ್ತು ಸಿಗ್ತವೆ.
ದೊಡ್ಡ ದೊಡ್ಡ ಬಾರ್ಬೀಸು ಚೆನ್ನಾಗಿದೆ.
Wood bat, Vicky ball, pressure ball.
Okay.
ಹಾಂ,
ಹ್ಞೂ, ಬ್ಯಾಟ್ ಐಟಮ್ ನೋಡಿ. ಇದರಲ್ಲೂ ಬೇರೆ ಬೇರೆ ಪ್ರೈಸಸ್ ಇರೋದು, ಕ್ವಾಲಿಟಿ ಇರೋದು ಸಿಗತ್ತಾ?
ಬ್ಯಾಟ್ ಐಟಮ್ನಲ್ಲಿ ಬೇರೆ ಬೇರೆ ಸಿಗ್ತಾವಲ್ಲ. ಪ್ಲಾಸ್ಟಿಕ್ದು ಬೇಕಂದ್ರೆ ಪ್ಲಾಸ್ಟಿಕ್ದು ಸಿಗ್ತಾವೆ, ವುಡ್ದು ಬೇಕಂದ್ರೆ ವುಡ್ದು ಸಿಗ್ತಾವೆ, ಈ ಸ್ಕೇಟಿಂಗ್ ಶೂಸ್ ಸಿಗ್ತಾವೆ.
ಓಕೆ, ವುಡ್ದು ಸಿಗತ್ತೆ. ಹ್ಞೂ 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 ಸ್ಕೇಟಿಂಗ್ ಶೂ ತೋರಿಸ್ತೀರಾ ಸರ್ ಒಂದು?
ಏ ಸ್ಕೇಟಿಂಗ್,
ಸ್ಕೇಟಿಂಗ್ ಶೂಸ್ ನೋಡಿ, ಈ ಥರ ಪ್ಯಾಕಿಂಗ್ ಬರುತ್ತೆ.
ಹಾಂ, ಇದು ಸ್ಕೇಟಿಂಗ್ ಸ್ಕೇಟಿಂಗ್ ಶೂಸ್ ಇದೆ.
ಹಾಂ,
ಓಕೆ,
ಹಾಂ, ಇದರಲ್ಲಿ ಮೂರು ನಾಲ್ಕು ವೆರೈಟಿ ಸಿಗ್ತಾವೆ.
ಮೂರ್ನಾಲ್ಕು ವೆರೈಟಿ.
ಹಾಂ, ಇದೇ ತೌಸಂಡ್ ರುಪೀಸ್ದು ಇದೆ.
ಓಕೆ, ತೌಸಂಡ್ ರುಪೀಸ್ದು ಇದೆಯಾ?
ಹೌದು, ಇದು ಕಡಿಮೆ ಪ್ರೈಸ್ನು ಫೈವ್ ಫಿಫ್ಟಿದು ಬರ್ತವೆ ಮೇಡಮ್.
ಕಡಿಮೆ ಪ್ರೈಸ್ ಅಂದರೆ ಸ್ಟಾರ್ಟಿಂಗ್ ಫೈವ್ ಫಿಫ್ಟಿದು ಸಿಗತ್ತೆ.
ಸ್ಟಾರ್ಟ್ ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ.
ಅಂದರೆ ಅದು ಸೈಜ್ ಇದಕ್ಕಿಂತ ಚಿಕ್ಕದು ಬರುತ್ತಾ ಏನು ಸರ್ ಅದು?
ಸೈಜ್ ಒಂದೇ ಬರುತ್ತೆ, ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಇರ್ತವೆ, ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಇರ್ತವೆ.
ಕ್ವಾಲಿಟಿ ಬೇರೆ. ಓಕೆ ಓಕೆ ನೋಡಿ ಈ ಥರ ಬರುತ್ತೆ ಸ್ಕೇಟಿಂಗ್ದು, ಚೆನ್ನಾಗಿದೆ.
ಹಾಂ, ಇದಕ್ಕಿಂತ ಒಳ್ಳೆ ರೇಟ್ದು ಬೇಕಂದ್ರೆ ತ್ರೀ ತೌಸಂಡ್ ತನಕ ಸಿಗ್ತವೆ.
ತರ್ಟಿ ತೌಸಂಡ್ ಒಳ್ಳೆ ಕ್ವಾಲಿಟಿ ಇರೋದು.
Three thousand yes ma'am.
Three thousand. Okay, three ತೌಸಂಡ್ವರೆಗೂ ಸಿಗುತ್ತೆ ಒಳ್ಳೆ ಕ್ವಾಲಿಟಿ ಇರೋದು. ಸ್ಟಾರ್ಟಿಂಗ್ ಫೈವ್ ಫಿಫ್ಟಿಯಿಂದ ಶುರುವಾಗುತ್ತೆ.
ಹಾಂ, ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತವೆ.
ಓಕೆ. ಹ್ಞೂ, sixty five ನೋಡಿ, ಇದೆಲ್ಲ sixty five rupees ಅಂತೆ.
Sixty five rupees, seventy five rupees, eighty five rupees, ಹಾಂ, ಸೆವೆನ್ ಹಂಡ್ರೆಡ್ ತನಕ ಸಿಗ್ತಾವೆ ಮೇಡಮ್.
ಓಕೆ ಓಕೆ, ಅದರಲ್ಲೂ ಬೇರೆ ಬೇರೆ ನೋಡಿ, ಬಾರ್ಬಿ ಸೆಟ್ಸ್ ಸಿಗುತ್ತೆ.
ಹಾಂ, ಬೇರೆ ಬೇರೆ
ಈ ಥರ ಶೂಸು, ಅದರ ಸೆಟ್ಸ್ ಕೂಡ ಸಿಗುತ್ತೆ ನೋಡಿ, ಬಟ್ಟೆ ಜೊತೆಗೆ ಸಿಗುತ್ತೆ.
ಈ ಥರ.
ಚೆನ್ನಾಗಿದೆ. ಸ್ವಲ್ಪ ಸೈಜ್ ದೊಡ್ಡದಿದು.
ಹಾಂ, ಸೈಜ್ ದೊಡ್ಡದಿದೆ.
ಓಕೆ, ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ರುಪೀಸಿಂದ ಸಿಗುತ್ತೆ.
ಸಿಕ್ಸ್ಟಿ ಫೈವ್ ರುಪೀಸ್ ಈ ಕಡೆ.
ಓಕೆ.
ಏ ಈ ಥರ ಲಾಯಿನ್ಸ್ಗಳು, ಇದರಲ್ಲಿ ಟೈಗರ್, ಡಿಯರ್, ಲಾಯಿನ್ಸ್ ಎಲ್ಲ ಪೂರ್ತಿ ಸಿಗ್ತವೆ.
ಹ್ಞೂ ಹ್ಞೂ ಎಲ್ಲ ಸಿಗುತ್ತೆ. ಲಯನ್ಸಲ್ಲೂ ಅಲ್ಲ, ಸಾರಿ, ಅನಿಮಲ್ಸಲ್ಲಿ ತುಂಬ ವೆರೈಟಿ ಸಿಗತ್ತೆ ನಿಮಗೆ. ಸೊ ಸ್ಮಾಲು, ಬಿಗ್ಗು ಎಲ್ಲ ಸಿಗತ್ತೆ. ಹ್ಞೂ ಹ್ಞೂ ಚೆನ್ನಾಗಿದೆ.
ವೇಟ್ ಕಮ್ಮಿ ಇದೆ.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್?
ಅದರಲ್ಲಿ ಸ್ಟಾರ್ಟಿಂಗ್ ಫಿಫ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ ಮೇಡಮ್.
ಫಿಫ್ಟಿ ಫೈವ್. ಇದು
ಹಾಂ, ಇದೇ one forty.
One forty.
Yes ma'am.
Okay, ಇದು ಒನ್ ಫಾರ್ಟಿ.
ಹಾಂ,
ಸೊ ಲಯನ್ಸ್ ತೋರಿಸೋದಲ್ಲ, ಸೊ ಅದರಲ್ಲಿ ನಿಮಗೆ ಸ್ಟಾರ್ಟಿಂಗ್ fif
ಲಾಯಿನಲ್ಲಿ ಸ್ಟಾರ್ಟ್, ಲಾಯಿನಲ್ಲಿ ಸ್ಟಾರ್ಟ್, ಹಾಂ, ಫಿಫ್ ಫಿಫ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
fifty five rupees. Okay, ಅನಿಮಲ್ಸಲ್ಲಿ.
ಆ ಲೋಕಲ್ ಇದೆ. ಹೌದು.
ಓಕೆ, ನೋಡಿ ಇದೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ನಾವು ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಬಿಸ್ನೆಸ್, ಲೂಡೋ, ಹೌಜಿ
ಓಕೆ
ಗೇಮ್ಸ್,
ಓಕೆ ನೋಡಿ ಚೆಸ್ ಐಟಮ್ಸು.
ಸಸ್ಸು, ಆ ಸಸ್ಸು, ಲೂಡೋ, business, seven in one, seven in O sixty ರುಪೀಸ್ನ start ಇದೆ.
ಸೊ ಗೇಮ್ಸಿಗೆಲ್ಲ chess, ludo ಈ ಥರ ಬೇರೆ ಬೇರೆ prices sir? ಸಿಕ್ಸ್ಟಿ ರುಪೀಸಿಂದ.
ಹಾಂ, ಒಳ್ಳೆ ಕ್ವಾಲಿಟಿ.
ಓಕೆ.
Magnetic chess
ಹಾಂ,
ಹ್ಞೂ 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 ನೋಡಿ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ, ಹೇಳೋ ಹಾಗೆ ಇಲ್ಲ.
forty eight
ಹ್ಞೂ ಓಕೆ.
ಐಟಮ್ ಎಲ್ಲ ಡಿಫ್ರೆನ್ಸ್ ಇರ್ತವೆ.
ಹ್ಞೂ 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 ಅದೇನು ಗೇಮ್ ಸರ್ ಅದು?
ಹಾಂ,
ಇದು ಬೋರ್ಡ್ ಗೇಮ್ ಇದೆ, ಸ್ಟಿಕ್.
ಬೋರ್ಡ್ ಗೇಮ್ಸ್, ಪೂರ್ತಿ ಬೋರ್ಡ್
ಬೋರ್ಡ್ ಗೇಮಾ?
ಹ್ಞೂ,
ಗೇಮ್ಸ್, ಬೋರ್ಡ್ ಗೇಮ್ಸ್.
ಎಲ್ಲ ಬೋರ್ಡ್ ಗೇಮ್ಸು ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಯಾವ್ದು ಬೇಕಾದ್ರೂ ತೊಗೋಬೋದು. ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವಿಂದ ಶುರುವಾಗತ್ತಂತೆ
ಕಿಚನ್ ಸೆಟ್ನಲ್ಲಿ ಪೂರ್ತಿ ವೆರೈಟಿ ಇದೆ.
ಲೈಫ್ ಸೆಟ್
ಕಿಚನ್ ಸೆಟ್ಸಲ್ಲೂ. ಓಕೆ,
ಕಿಚನ್ ಸೆಟ್, ಬಸ್ ಬಸ್ ಕಿಚನ್ set ಪೂರ್ತಿ ವೆರೈಟಿ ಸಿಗ್ತವೆ.
ಓಕೆ,
ಹಾಂ, ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ ಕಿಚನ್ ಸೆಟ್ಟು.
ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಫಿಫ್ಟಿ ರುಪೀಸಿಂದ ಶುರುವಾಗುತ್ತಂತೆ ನೋಡಿ.
ಹಾಂ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ. ಹಾಂ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ, ಐವತ್ತು ರೂಪಾಯಿದು ಯಾವುದು ಸರ್?
ನೋಡಿ ಈ ಥರ.
ಐವತ್ತು ರೂಪಾಯಿ ಗ್ಲಾವ್ಜಿ ಕಿಚನ್ ಸೆಟ್ ಬಟರ್ ಕಡ್ಡಿ ಇರ್ತವೆ. ಬಟರ್ ಬಿ ಮೀನ್ ವೇಟ್ ಕರ್ನೆ ಮೇಡಮ್. ಫಾರ್ಟಿ ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, ಇದು fifty rupees.
Fifty rupees.
Okay, ಹೊರಗಡೆ ಇದಕ್ಕೆ ಹಂಡ್ರೆಡ್ ಫ್ರೆಂಡ್ಸ್ ಇದು, ಇಲ್ಲಿ ಫಿಫ್ಟಿ ರುಪೀಸ್ ಇವರಲ್ಲಿ ನಿಮಗೆ.
ಹೌದು.
ಓಕೆ ನೋಡಿ, ಫಿಫ್ಟಿ ರುಪೀಸಲ್ಲಿ ಬೇರೆ ಬೇರೆ ಸಿಗುತ್ತೆ, ಚೆನ್ನಾಗಿದೆ.
ಹ್ಞೂ,
ವಿತ್ ನೋಟ್ ಕೂಡ ಇದೆ ನಿಮಗೆ. <laughs> ಫೈವ್ ಹಂಡ್ರೆಡ್ ನೀವು ಡೂಪ್ಲಿಕೇಟ್ ನೋಟ್ ಕೂಡ ಇದೆ.
ತೌಸಂಡ್ ಫೈವ್ ಹಂಡ್ರೆಡ್ ತನಕ ಸಿಗ್ತಾವೆ ಮೇಡಮ್. ಒಂದು ಸಾವಿರದ ಐನೂರು ರೂಪಾಯಿ.
ಸಾವಿರದ ಐನೂರು, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಸಿಗುತ್ತೆ ಅಪ್ ಟು.
ಹಾಂ, ಸಾವಿರದ ಐನೂರು ರೂಪಾಯಿ ತನಕ ಕಿಚನ್ ಸೆಟ್ ಇದೆ ಮೇಡಮ್.
ಸ್ಟೀಲ್ ಐಟಮ್ ಕೂಡ ಸಿಗುತ್ತೆ.
ಹೌದು.
ಕಿಚನ್ ಐಟಮ್ಸಲ್ಲಿ ಪ್ಲಾಸ್ಟಿಕ್ಕು ಕೂಡ ಸಿಗುತ್ತೆ.
ಹ್ಞೂ, ಪ್ಲಾಸ್ಟಿಕ್, ಸ್ಟೀಲು ಒಳ್ಳೆ ಕ್ವಾಲಿಟಿ ಹಾಂ ಸಿಗುತ್ತೆ ಮೇಡಮ್.
ಓಕೆ, ಹ್ಞೂ ಹ್ಞೂ ಒಳ್ಳೆ ಕ್ವಾಲಿಟಿ ಸಾವಿರದ ಐನೂರು ರೂಪಾಯಿವರೆಗೂ ಸಿಗುತ್ತೆ. ಓಕೆ,
ಬ್ಲಾಕ್ ಸೆಟ್ನಲ್ಲಿ madam A to Z variety ಇದೆ.
ಹ್ಞೂ ಹ್ಞೂ ನೋಡಿ ಇದು ಕೂಡ ಹೌಸ್ ಐಟಮು. ಸೊ
ವೆರೈಟಿ ಇದೆ.
ಹಾಂ, ಬ್ಲಾಕ್ಸಲ್ಲಿ ಎ ಟು ಝಡ್ ಇದೆ ಅಂತೆ ನೋಡಿ.
ಹೌದು, ಥರ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಇದರಲ್ಲಿ ಚಿಕ್ಕದು ಸಿಗುತ್ತೆ.
ಹಾಂ, ಥರ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ತರ್ಟಿ ರುಪೀಸ್, ಮೂವತ್ತು ರೂಪಾಯಿಂದ ಸಿಗುತ್ತಂತೆ ನೋಡಿ.
ಹಾಂ, ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ ಬರೀ ಮೂವತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು.
ಸೆವೆನ್ ಫಿಫ್ಟಿ ತನಕ ಇದೆ.
ಸೆವೆನ್ ಫಿಫ್ಟಿವರೆಗೂ.
Yes ma'am.
Okay, up to seven ಫಿಫ್ಟಿವರೆಗೂ ಸಿಗುತ್ತೆ. ಓಕೆ, ಹೌಸ್ ನೋಡಿ, ಇದು ಉಂಡಿನಾ?
ಹಾಂ, ಉಂಡಿ ಪಿಗಿ ಬ್ಯಾಂಕ್.
ಓಕೆ, ಎಷ್ಟು sir starting price?
ಅದೇ madam one twenty rupees
One twenty ರುಪೀಸಿಂದ. Okay,
ಇದೆ ಮೇಡಮ್.
water tubs.
ಹೌದು ಮೇಡಮ್.
ಓಕೆ,
ವಾಟರ್ನಲ್ಲಿ ಐನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಐನೂರೈವತ್ತು ಸ್ಟಾರ್ಟಿಂಗು.
ಹೌದು ಮೇಡಮ್.
ಹ್ಞೂ ನೋಡಿ, ವಾಟರ್ ಟಬ್ಸ್ ಈ ಥರ ಬರುತ್ತೆ, ಮಕ್ಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ ನೋಡಿ. ಸ್ಟಾರ್ಟಿಂಗ್ ಐನೂರ ಐವತ್ತು ರೂಪಾಯಿಂದ ಶುರು ಆಗುತ್ತೆ.
ವಾಟರ್ ಟಾಪ್ಸ್, ಗೂಗಲ್ಸ್, ಕ್ಯಾಪು ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ, ಎಲ್ಲ ಸಿಗುತ್ತೆ. ಓಕೆ, ಹಾಂ ಹಾಂ ನೋಡಿ, ಎಕ್ಸ್ಲೋ ಫೋನ್ ಚೆನ್ನಾಗಿದೆ.
ಈ ಥರ ಜೈಲೋಫೋನು
ಹ್ಞೂ ಹ್ಞೂ
ಸೊ ಇದರಲ್ಲಿ ಚಿಕ್ಕದು ಸಿಗುತ್ತಾ?
ಹಾಂ
ಚಿಕ್ಕದು ಸೈಜ್.
Starting price eighty five.
ಸಿಗ್ದು ಸಿಗ್ತಾವೆ madam. Starting price eighty five rupees ಆಗುತ್ತೆ madam.
Okay, eighty five rupees only. Drone.
ಈ ಥರ ಡ್ರೋನ್
ಹಾಂ ಹಾಂ
ಇದು ಇದು ಬುಕ್
ಒಂದು ಸಾವಿರ ನೂರು ರೂಪಾಯಿಂದ ಸ್ಟಾರ್ಟ್ ಇದೆ drone.
starting thousand hundred rupees.
Thousand hundred rupees.
Drone only thousand hundred rupees.
ಹಾಂ, thousand hundred rupees.
Okay,
Five thousand five hundred ತನಕ ಇದೆ.
up to five thousand five ಹಂಡ್ರೆಡ್ವರೆಗೂ ಸಿಗುತ್ತೆ.
Five hundred ತನಕ drones drones planes
okay, ಹ್ಞೂ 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 okay Okay, with camera ಬರುತ್ತೆ.
with camera, with double battery, double with camera. ಹಾಂ,
ಓಕೆ, ಇದೇನು ಸರ್ ಇದು?
ಲರ್ನಿಂಗ್ ಬುಕ್ ಇದೆ ಮೇಡಮ್.
ಲರ್ನಿಂಗ್ ಬುಕ್ಕಾ?
ಹೌದು.
ಹ್ಞೂ
ಸೆಲ್ ಗಾಲೇನು ಲಾವಣ
battery operator. Okay, learning book, alphabets.
ಹಾಂ, ಬೆಟರ್ ಬೆಟರ್. ಹಾಂ, ಅಲ್ಫಾಬೆಟ್ಸ್ ಇದೆ. A purse A press ಮಾಡಿದ್ರೆ ಅಲ್ಫಾಬೆಟ್ಸ್ ಪೂರ್ತಿ ಹೆಸರು ಹೇಳ್ತಾವೆ. ಹಾಂ, ಎ ಬಿ ಸಿ ಡಿ ಪೂರ್ತಿ ಹೇಳೋದು ಮೇಡಮ್.
Okay, A B C D ಅಂತ ಹೇಳುತ್ತೆ. ಓಕೆ, ಹ್ಞೂ ಚೆನ್ನಾಗಿದೆ. ಇನ್ನೂ ಡಿಫ್ರೆನ್ಸ್ ಇದೆ ಇದರಲ್ಲಿ.
ಪೂರ್ತಿ ಡಿಫ್ರೆನ್ಸ್ ಡಿಫ್ರೆನ್ಸ್ ಅನಿಮಲ್ಸ್ ಇದೆ.
ಅನಿಮಲ್ಸು.
ಹೌದು,
ಓಕೆ, ಬೇರೆ ಬೇರೆ ಪಿಕ್ಚರ್ಸ್ ಇರುವಂಥದ್ದೆಲ್ಲ ಸಿಗುತ್ತೆ ನೋಡಿ.
ಬೇರೆ ಬೇರೆ ಪಿಕ್ಚರ್ ಇರ್ತಾವೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್
ಹ್ಞೂ, ಇದರಲ್ಲಿ madam starting price three fifty ಇದೆ ಮೇಡಮ್.
three ಫಿಫ್ಟಿನಾ?
ಹೌದು ಮೇಡಮ್.
ಓಕೆ, ಹ್ಞೂ ಹ್ಞೂ
ಸ್ಟೇಟಸ್ ಇದೆ. ಏನಾದರೂ ಪ್ರೆಸ್ ಮಾಡಿದ್ರೆ ರೆಕಾರ್ಡ್ ಆಗ್ತವೆ.
ಓಕೆ
ಹ್ಯಾಪಿ ಬರ್ಡೇ ಏನಾದರೂ ಸೌಂಡ್ ಕೇಳ್ತಾವೆ. ಬಂದು ಹಾಂ, ರಿಪ್ಲೈ ಮಾಡೋದು ಮೇಡಮ್ ಇದು.
ಓಕೆ, ನಾವೇನಾದರೂ ಮಾತಾಡಿದ್ರೆ ರಿಪ್ಲೈ ಮಾಡುತ್ತೆ ಸೇಮ್ ಅದೇ ಥರ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಇದು
ಓಕೆ, ಇದೆಲ್ಲ starting price two hundred only.
two hundred madam, two hundred ಹ್ಞೂ ಮೇಡಮ್.
Okay. ಹ್ಞೂ ಹ್ಞೂ ಹ್ಞೂ
ಏನಾದ್ರು ಪ್ರಾಜೆಕ್ಟ್ ಮಾಡಬೇಕು, ಪ್ರಾಜೆಕ್ಟ್ದು ಕ್ಯಾಮ್ರಾ ಯೂಸ್ ಆಗ್ತವೆ.
ಓಕೆ.
ಹಾಂ, ಏನಾದ್ರು ಇದರಲ್ಲಿ ಎಲ್ಲ ಆಪ್ಷನ್ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಕ್ಯಾಟು, ಮೌಸು ಎಲ್ಲ ಪೂರ್ತಿ ಇರ್ತಾವೆ.
ಬೇಕಾಗಿರೋ ಆಕ್ಸೆಸರೀಸ್ ಎಲ್ಲ ಇರುತ್ತೆ.
ಹಾಂ, ಎಲ್ಲ ಇರ್ತವೆ ಮೇಡಮ್. ಹ್ಞೂ ಇದ್ರೆ ಮೇಡಮ್ ಸ್ಟಾರ್ಟಿಂಗ್ ಪ್ರೈಸ್ನ ಏಯ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಏಯ್ಟಿ ಫೈವ್ ರುಪೀಸಿಂದನೂ ಸಿಗುತ್ತೆ.
ಹಾಂ, ತ್ರೀ ಫೋರ್ ವೆರೈಟೀಸ್ ಇದೆ ಇದರಲ್ಲಿ.
ಓಕೆ, ಲಾಸ್ಟ್ ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗುತ್ತೆ?
Last madam five fifty.
Five fifty.
Yes madam.
Okay, pencil pouch.
ಕ್ವಾಲಿಟಿದು ಲೋ ಕ್ವಾಲಿಟಿ ಯಾವ ರೇಂಜ್ನಲ್ಲಿ ಬೇಕು ಈ ರೇಂಜ್ನಲ್ಲಿ ಈ ಐಟಮ್ ಸಿಗ್ತವೆ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ, ಪೆನ್ಸಿಲ್ ಪೌಚ್ ನೋಡಿ, ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ ಸರ್.
ಪೆನ್ಸಿಲ್ ಬಾಕ್ಸು
ಲೋ ಕ್ವಾಲಿಟಿ ಯಾವ ಪ್ರೈಸು ಸರ್?
ಆ ಲೋ ಕ್ವಾಲಿಟಿನ ಫಾರ್ಟಿ ಫೈವ್ ರುಪೀಸ್ ಬರ್ತವೆ ಮೇಡಮ್, ಪ್ಲಾಸ್ಟಿಕ್ದು ಬರ್ತವೆ.
Forty five rupees. Plastic ಅಲ್ಲ?
ಹಾಂ, ಲಂಚ್ ಬಾಕ್ಸು
ಹ್ಞೂ
ಪ್ಲಸ್ ಆ ಸ್ಟೀಲ್ದು ಲಂಚ್ ಬಾಕ್ಸ್ ಇದೆ.
ಓಕೆ, ಪ್ಲಾಸ್ಟಿಕ್ ಲಂಚ್ ಬಾಕ್ಸು ಮತ್ತು ಸ್ಟೀಲ್ದು ಕೂಡ ಸಿಗುತ್ತೆ.
ಹಾಂ ಹಾಂ ಲೋ ಕ್ವಾಲಿಟಿನ ಫಾರ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ, ಫಾರ್ಟಿ ಫೈವ್ ರುಪೀಸ್ ಸ್ಟಾರ್ಟ್ ಇದೆ
ಲೋ ಕ್ವಾಲಿಟಿ ಅದು ಕೂಡ ಫಾರ್ಟಿ ಫೈವಿಂದ ಸಿಗುತ್ತೆ. ಓಕೆ,
ತನಕ ಇರ್ತವೆ ಫೈವ್ ರುಪೀಸ್.
ಫೈವ್ ಫಿಫ್ಟಿವರೆಗೂ ಸಿಗುತ್ತೆ.
ಹಾಂ ಹಾಂ ಈ ಥರ ಸೂಟ್ ಗನ್ನಲ್ಲಿ ಸಿಕ್ಸ್ ಸೈಜ್, ದೊಡ್ಡ ಸೈಜ್ ಪೂರ್ತಿ ವೆರೈಟಿ ಸಿಗ್ತವೆ ಮೇಡಮ್.
ಶೂಟ್ ಗನ್ನಾ? ಓಕೆ. ಹಾಂ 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 starting one fifty.
ಒನ್ ಫಿಫ್ಟಿನ ಸ್ಟಾರ್ಟ್ ಇದೆ madam, one Fifty.
Okay,
ಹಾಂ, ಸ್ಟಡಿ ಟೇಬಲ್ ಇದೆ ಮೇಡಮ್ ಇದೆ.
study table ಇದಕ್ಕಿಂತ ಚಿಕ್ಕದು ಸಿಗುತ್ತಾ?
ಹಾಂ, ಮೂರು ನಾಲ್ಕು ವೆರೈಟಿ ಇದೆ ಇದರಲ್ಲಿ. ಹಾಂ, ಇದಕ್ಕಿಂತ ಸಿಗ್ದು ಸಿಗ್ತವೆ ಮೇಡಮ್.
ಓಕೆ, ಚೆನ್ನಾಗಿದೆ.
ಇದೇ ಚೆನ್ನಾಗಿರೋದು ಮೇಡಮ್, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ.
ಇದು ಒಳ್ಳೆ ಕ್ವಾಲಿಟಿ ಇರೋದು. ಓಕೆ,
ಹಾಂ, ಇದಕ್ಕಿಂತ ಕಮ್ಮಿ ರೇಟ್ದು ಬರ್ತಾವೆ low quality.
Low quality ಸ್ಟಾರ್ಟಿಂಗು ಯಾವ ಪ್ರೈಸ್ ಅದು?
ಹಾಂ, ಆ ಸ್ಟಾರ್ಟಿಂಗ್ನ ಒನ್ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಇದೆ, ನೂರು ರೂಪಾಯಿನ ಸ್ಟಾರ್ಟ್ ಇದೆ, ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಅದು ನೂರೈವತ್ತರಿಂದ ಸಿಗುತ್ತೆ. ಓಕೆ, ಇದು ಇದು ಎಷ್ಟು sir?
Three twenty rupees ಆಗ್ತಾವೆ madam.
Three twenty rupees.
Yes madam.
Okay sir, ಚೆನ್ನಾಗಿದೆ ಕ್ವಾಲಿಟಿ.
ಮೇಡಮ್ ಹಾಂ, ಮ್ಯೂಸಿಕಲ್ ಪಿಯಾನೋ ಇದೆ, ಫೈವ್ ಫಿಫ್ಟಿಂದ ಸ್ಟಾರ್ಟ್ ಇದೆ.
ಮ್ಯೂಸಿಕಲ್ ಪಿಯಾನೋ. ಹ್ಞೂ ಹ್ಞೂ ಓಕೆ, ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ.
ಹಾಂ, ಒಳ್ಳೆ ಕ್ವಾಲಿಟಿ.
ಹಾಂ ಹಾಂ
ಇದಕ್ಕಿಂತ ಲೋ ಕ್ವಾಲಿಟಿನ ಸಿಕ್ಸ್ಟಿ ಫೈವ್ ರುಪೀಸ್ದು ಇದೆ, but six size six size low quality.
starting sixty ಫೈವ್ದು ಸಿಗುತ್ತೆ, ಚಿಕ್ಕ size. Okay okay, remote car.
ಹಾಂ, ಇದೇ ಒಳ್ಳೆ ಕ್ವಾಲಿಟಿ ಇದೆ madam. ಹೌದು, ಈ ರಿಮೋಟ್ಸ್ ಕಾರ್ನ ಸಿಕ್ಸ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, sixty rupees remote car ಅಂತೆ ನೋಡಿ.
ಸೀಟ್ನಲ್ಲಿ ಬರ್ತವೆ, ಸಿಕ್ಸ್ಟಿ ರುಪೀಸ್ನ ಸೀಟ್ನಲ್ಲಿ ಬರ್ತವೆ.
ಹಾಂ ಹಾಂ ಇದು ಒಳ್ಳೆ quality.
ಇದೇ ಒಳ್ಳೆ ಕ್ವಾಲಿಟಿ, normal Quality.
Okay, ನೂರೈವತ್ತು ರೂಪಾಯಿ.
normal ನೂರ ಐವತ್ತು ರೂಪಾಯಿ ಒಂದು ಪೀಸು, ನೂರ ಐವತ್ತು ರೂಪಾಯಿ ಒಂದು ಪೀಸು, ಒಳ್ಳೆ ನೂರ ಐವತ್ತು ರೂಪಾಯಿ ಒಂದು ಪೀಸು.
ಒಳ್ಳೆ ಕ್ವಾಲಿಟಿನೇ ನೂರೈವತ್ತು ರೂಪಾಯಿ ಅಷ್ಟೇನಾ? ಓಕೆ,
ಈ ಥರ ಬೇಕಾ ನಾ seventy five rupees piece.
seventy five rupees per piece.
ಹಾಂ, ಇದೇ ಕೂಡ Remote ಕಾರೇ, ರಿಮೋಟ್ ಕಾರೇ.
Okay, ಇದು ರಿಮೋಟ್ ಕಾರು. ಓಕೆ, ಬರೀ ಎಪ್ಪತ್ತೈದು ಅಂತೆ ನೋಡಿ ಅದು.
ಹ್ಞೂ ಹಾಂ, ಇದೇ ಎಪ್ಪತ್ತೈದು ರೂಪಾಯಿ ಬರೀ. ಇದಕ್ಕಿಂತ ಕಮ್ಮಿ ಒಂದು ಇದು ಓನ್ಲಿ ಸಿಕ್ಸ್ಟಿ ಫೈವ್ ರುಪೀಸ್.
ಓಕೆ, ಇದು ಕೂಡ ಇದು ಬರೀ ಅರವತ್ತೈದು.
ಹಾಂ, ಬರೀ ಅರವತ್ತೈದು.
ಇದು ರಿಮೋಟ್ ಕಾರ್ ಅಂತೆ ನೋಡಿ, ಬರೀ ಅರವತ್ತೈದು ರೂಪಾಯಿ ಅಂತೆ.
ಹಾಂ, ಅರವತ್ತೈದು,
ಸೊ ಹೊರಗಡೆ ಎಲ್ಲ ನಿಮಗೆ ರಿಮೋಟ್ ಕಾರ್ ಅಂದರೆ ಒಂದು ಹಂಡ್ರೆಡ್ ಮೇಲೆ ಇರುತ್ತೆ ಫ್ರೆಂಡ್ಸ್ ಇಲ್ಲೆಲ್ಲ.
ಅರವತ್ತೈದು, ಎಪ್ಪತ್ತೈದು.
ಎಪ್ಪತ್ತೈದು.
ಹಾಂ, ಅರವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಸ್ಟಾರ್ಟಿಂಗ್ ಅರವತ್ತೈದು,
ಹಾಂ, ಟೂ ತೌಸಂಡ್ ತನಕ ಇರುತ್ತೆ ಮೇಡಮ್ ರಿಮೋಟ್ ಕಾರು.
ಎರಡು ಸಾವಿರ ಟೂ ತೌಸಂಡ್ವರೆಗೂ ಸಿಗುತ್ತೆ.
ಹೌದು,
ಓಕೆ. ಹ್ಞೂ ಹ್ಞೂ ಹ್ಞೂ
ಎವೆಂಜರ್ನ ಸೆವೆಂಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ, Seventy five rupees start.
Starting seventy five. Okay,
ஒரு ಹತ್ತು ವೆರೈಟಿ ಇರುತ್ತೆ ಇದರಲ್ಲಿ.
ಹ್ಞೂ ಹತ್ತು ವೆರೈಟಿ ಇದೆ ನೋಡಿ ಇದರಲ್ಲಿ. ಇದೆಲ್ಲ ಚಿಕ್ಕದು ಸಿಗತ್ತಾ?
ಹಾಂ, ಸಿಗ್ದು ಸಿಗ್ತವೆ.
ಓಕೆ,
ಹ್ಞೂ ಸೆವೆಂಟಿ ಫೈವ್ ಏಯ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
ಇದು ಕೂಡ seventy five eighty five
Seventy five eighty five. ಈ ಥರ ಟ್ರೆನ್ಸ್ ಟ್ರೆನ್ಸ್ನಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರ್ತಾವೆ ಮೇಡಮ್.
thousand five ಹಂಡ್ರೆಡ್ವರೆಗೂ ಟ್ರೈನ್ಸು.
ಹಾಂ ಹಾಂ ಇದೇ ಬರೀ eighty five rupees piece, eighty five rupees.
ಓ, ಇದು ಬರೀ ಏಯ್ಟಿ ಫೈವ್ ಅಂತೆ ನೋಡಿ.
Battery operator, battery operator.
battery ಆಪ್ರೇಟರಾ? Okay, ಚೆನ್ನಾಗಿದೆ.
ಹ್ಞೂ
ಹೆಲಿಕಾಪ್ಟರು,
ಹಾಂ ಈ ಥರ ಸೆನ್ಸರ್ ಹೆಲಿಕಾಪ್ಟರ್ ಇದೆ.
ಸೆನ್ಸರ್ ಹೆಲಿಕಾಪ್ಟರ್.
ಹಾಂ ಸೆನ್ಸರ್ ಮೇಲೆ ಹೋಗ್ತವೆ, ಸೆನ್ಸರ್ನಲ್ಲಿ ಕಂಟ್ರೋಲ್ ಮಾಡಬೇಕು. ರಿಮೋಟ್ ಜೊತೆ ಬರ್ತಾವೆ.
ಓಕೆ. ಹ್ಞೂ ಹ್ಞೂ
ಸೆನ್ಸರ್ ಬರೋಲ್ಲ ಅಂದ್ರೆ ರಿಮೋಟ್ ಯೂಸ್ ಮಾಡ್ಬೋದು.
ಓಕೆ, two twenty rupees.
ಬರೀ two twenty rupees piece. ಹಾಂ
Okay.
J C B
ಹಾಂ ಈ ಥರ ರಿಮೋಟ್ ಜೆ ಸಿ ಬಿ ಇರ್ತಾವೆ.
J C B ಇದು ಕೂಡ ರಿಮೋಟಾ?
ಹಾಂ ಹಾಂ ಇದೆ ರಿಮೋಟ್ ಜೆ ಸಿ ಬಿ. ಹಾಂ ಮೂರು ಸೆಲ್ ಬರ್ತಾವೆ.
ಓ, ರಿಮೋಟ್ ಜೆ ಸಿ ಬಿ ಇದು. ಹಾಂ, okay
ಆ remote J C B with wire. ಇದರಲ್ಲಿ ವಿದೌಟ್ ವೈರ್ ವೈರ್ಲೆಸ್ ಬೇಕಂದ್ರೆ ವೈರ್ಲೆಸ್ ಸಿಗ್ತವೆ.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ಹತ್ತು ವೆರೈಟಿ ಇದೆ ಜೆ ಸಿ ಬಿನಲ್ಲಿ
ಹ್ಞೂ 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 ಹ್ಞೂ
ಇರ್ತಾವೆ. ಹಾಂ ಡಾಟ್ ಡಾಟ್ ಗೇಮ್ಸ್ ಇರ್ತಾವೆ. ಅದು ಒಳ್ಳೆ ಕ್ವಾಲಿಟಿ ಇದೆ.
ಡಾಟ್ ಗಮ್ಸ್. ಓಕೆ,
ಇದರಲ್ಲಿ ಒಳ್ಳೆ ಕ್ವಾಲಿಟಿ ಬರೋದು.
ಒಳ್ಳೆ ಕ್ವಾಲಿಟಿ.
ಹಾಂ five fifty
Five fifty starting range five ಫಿಫ್ಟಿನಾ?
five fifty.
Okay.
ಹಾಂ ಇದರಲ್ಲಿ ಒಂದು ಒಂದು ರೋಲಿಂಗ್ ಟೋನ್ ಒಬ್ರು ಬರೀ ತಂದು ಬಿಡ ರೋಲಿಂಗ್ ಟೋನ್ ರೋಲಿಂಗ್ ಅಲ್ಲ ಡಾಟ್ ಗೇಮ್.
ಹ್ಞೂ, ಚೆನ್ನಾಗಿದೆ, ವೆಯ್ಟ್ ಇದೆ, ಚೆನ್ನಾಗಿದೆ. ಓನ್ಲಿ ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ ರುಪೀಸಿಂದ ಶುರುವಾಗುತ್ತೆ. ಸ A to Z ವಾಲಿಬಾಲ್ಸ್ದು
ಹಾಂ ವಾಲಿಬಾಲ್ನಲ್ಲಿ A to Z low quality. ಹಾಂ ಇದೇ ಹಂಡ್ರೆಡ್ ರುಪೀಸ್ನ ಸ್ಟಾರ್ಟ್ ಇದೆ madam, hundred ರುಪೀಸ್ನ.
starting hundred rupees. ಇದು ಒಳ್ಳೆ ಕ್ವಾಲಿಟಿನಾ?
ಇದು ನಾರ್ಮಲ್ ಕ್ವಾಲಿಟಿ. ಹಾಂ ಒಳ್ಳೆ ಕ್ವಾಲಿಟಿ ಬೇಕನ್ನ six hundred six seventy ಇಂಥವು ಸಿಗ್ತವೆ ಮೇಡಮ್.
ನಾರ್ಮಲ್ ಕ್ವಾಲಿಟಿ. Okay, six hundred. ಇದು ಕೂಡ ಚೆನ್ನಾಗಿದೆ ಸರ್, ಹಂಡ್ರೆಡ್ ರುಪೀಸ್ ಆರಾಮಾಗಿ ವರ್ತ್ ಇದೆ, ಚೆನ್ನಾಗಿದೆ.
ಹಾಂ
dot magnetic
dot ಗೇಮ್ನಲ್ಲಿ ಹತ್ತು ವೆರೈಟಿ ಇದೆ ಮೇಡಮ್.
ಹತ್ತು ವೆರೈಟಿ ಡಾಟ್ ಗನ್ನಲ್ಲಿ.
ಹೌದು ಮೇಡಮ್, ಡಾಟ್ ಗೇಮ್ನಲ್ಲಿ ಹತ್ತು ವೆರೈಟಿ ಇದೆ. ಕಮ್ಮಿದು ಜಾಸ್ತಿದು ಒಳ್ಳೆ ಕ್ವಾಲಿಟಿ ಕಮ್ಮಿ ರೇಂಜು.
ಹ್ಞೂ, ಸೊ ನೋಡಿ, ಆವಾಗಲೇ ಇದು ತೋರಿಸಿದ್ವಿ.
ಹೌದು
ಇದು ಕೊಡಿ. ಇದೆಷ್ಟು ಸರ್ ಇದು?
ಕಬ ಅವರದು.
three fifty
ಹಾಂ three fifty madam, three fifty, five fifty, seven fifty, nine fifty.
three ಫಿಫ್ಟಿನಾ? ಹ್ಞೂ, So
ಬೇರೆ ಬೇರೆ
ಹ್ಞೂ
ನೋಡಿ, ಈ ಥರ ಚೆನ್ನಾಗಿದೆ, ಚಾರ್ಟ್ ಟೈಪ್ ಇದೆ, ಚೆನ್ನಾಗಿದೆ.
ಈ ಥರ ಮೇಡಮ್ ಕ್ಯಾರಮ್ ಬೋರ್ಡ್ ಸಿಗ್ತವೆ.
Okay,
A to Z variety ಸಿಗ್ತಾವೆ. ಹತ್ತು ವೆರೈಟಿ ಇದೆ ಇದರಲ್ಲಿ.
ಹತ್ತು ವೆರೈಟಿ ಕ್ಯಾರಮ್ ಬೋರ್ಡಲ್ಲಿ ಹತ್ತು ವೆರೈಟಿ ಇದೆಯಂತೆ.
ಹೌದು ಮೇಡಮ್, ಟೂ ಟ್ವೆಂಟಿಯಿಂದ ಸ್ಟಾರ್ಟ್ ಇದೆ madam, two twenty rupees.
Starting two twenty. Okay, ಚೆನ್ನಾಗಿದೆ ನೋಡಿ.
Cricket bat
ಇದರಲ್ಲಿ ಎಲ್ಲ ವೆರೈಟಿ ಬರೋದು with carrom board, ludo businesses game.
ಹ್ಞೂ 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 set ಬರುತ್ತಾ?
ಹಾಂ ಸೆಟ್ ಬರುತ್ತೆ. ಗೇಮ್ ಕೂಡ ಆಡ್ಬೋದು ಇದರಲ್ಲಿ.
ಓಕೆ, ಚೆನ್ನಾಗಿದೆ.
ಹ್ಞೂ ಪೂರ್ತಿ ರೇಂಜ್ ಸಿಗ್ತವೆ.
ಕ್ರಿಕೆಟ್ ಬ್ಯಾಟು.
ಹೌದು ಮೇಡಮ್, ಇದೆ ಸೆಟ್ ಇದೆ.
ಓಕೆ, ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗತ್ತೆ.
ಇದು ಲೋ ಕ್ವಾಲಿಟಿನ ಹೈ ಕ್ವಾಲಿಟಿ ತನಕ ಇರ್ತವೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಸರ್?
ಈ ಸ್ಟಾರ್ಟಿಂಗ್ ಪ್ರೈಸ್ನ ಸಪ್ರೇಟ್ ಬ್ಯಾಟ್ ಬರೋದು ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಹ್ಞೂ, ಸಪ್ರೇಟ್ ಬರೀ ಬ್ಯಾಟು ಇಪ್ಪತ್ತೈದು ರೂಪಾಯಿಂದ.
ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ,
ಚೇರ್ ಸಿಗ್ತವೆ.
ಬೇಬಿ ಚೇರ್ಸಾ?
ಹಾಂ ಒಂದು ನಾಲ್ಕೈದು ವೆರೈಟಿ ಇರ್ತವೆ ಇದರಲ್ಲಿ.
ಓಕೆ,
ಹ್ಞೂ
ರಿಂಗ್
ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು?
ಈ ತ್ರೀ ಟ್ವೆಂಟಿಯಿಂದ ಸ್ಟಾರ್ಟ್ ಇದೆ ಮೇಡಮ್.
Three twenty.
ಆ metal metal ಇದರಲ್ಲಿ ಮೆಟಲ್ದು ಬೇಕಂದ್ರೆ ಮೆಟಲ್ದು, ಫೈಬರ್ದು ಬೇಕಂದ್ರೆ ಫೈಬರ್ದು ಇದೆ.
Metal type, quality metal ಇದು ಚೆನ್ನಾಗಿದೆ, ಫೈಬರು ಸಿಗತ್ತೆ.
ಹಾಂ ಈ ಸ್ಕೇಟಿಂಗ್ ಸೈಕಲ್ ಸಿಗ್ತವೆ, ಓಪನ್ ಕರ್
ಓಕೆ,
ಹಾಂ
ಪೀಸು.
ಹ್ಞೂ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್?
ಇದೆಲ್ಲ ಸ್ಟಾರ್ಟಿಂಗ್ ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ ಮೇಡಮ್.
ಬರೀ ಐವತ್ತು ರೂಪಾಯಿ.
ಹಾಂ, ಬರೀ
ಓಕೆ, ಫಿಫ್ಟಿ ರುಪೀಸಿಂದ ಶುರುವಾಗುತ್ತೆ.
ಹೆಸರು ಸ್ಕೇಟಿಂಗ್ ಸೈಕಲ್ಲು.
ಹಾಂ ಹಾಂ ಹಾಂ
ಈ ಥರ ಟೆಂಟ್ ಹೌಸ್ ಸಿಗ್ತವೆ.
ಓಕೆ, ಟೆಂಟ್ ಹೌಸು
ಎರಡು ಪೀಸ್. ಹಾಂ ಹಾಂ ಟೆಂಟ್ ಹೌಸ್ನಲ್ಲಿ ಮೂರು ನಾಲ್ಕು ವೆರೈಟಿ ಇದೆ ಮೇಡಮ್.
ನೋಡಿ, ಟೆಂಟ್ ಹೌಸು. ಇದು ಚಿ ಇದಕ್ಕಿಂತ ಚಿಕ್ಕದು ಬರುತ್ತಲ್ಲ, ಇಷ್ಟೇನಾ?
ಇದಕ್ಕೆ ಸಿಗೋದು ಬರಲ್ಲ, ಕ್ವಾಲಿಟಿ ಡಿಫ್ರೆನ್ಸ್ ಬರ್ತಾವೆ.
ಕ್ವಾಲಿಟಿ ಬೇರೆ ಬರುತ್ತೆ.
ಕ್ವಾಲಿಟಿ ಡಿಫ್ರೆನ್ಸ್ ಬರ್ತಾವೆ.
ಓಕೆ,
ಹ್ಞೂ
ಇದು ಪ್ರೈಸು
ಆ ಪ್ರೈಸ್ನ ಏಯ್ಟ್ ಫಿಫ್ಟಿಂದ ಸ್ಟಾರ್ಟ್ ಇದೆ madam.
Starting eight ಫಿಫ್ಟಿಯಿಂದ.
Eight fifty madam.
Okay, fancy table.
ಹೌದು ಮೇಡಮ್,
Okay,
adjustable
adjustable ಇದೆ ಮೇಡಮ್.
adjustable. So ಎಲ್ಲಿಗಾದ್ರೂ ಹೋಗೋವಾಗ ಆರಾಮಾಗಿ ಕ್ಯಾರಿ ಮಾಡ್ಬೋದು.
ಹೌದು ಮೇಡಮ್. ಆರಾಮಾಗಿ ಕುತ್ಕೋಬೇಕು, ಫೋಲ್ಡಿಂಗ್ ಮಾಡ್ಬೋದು.
ಹೌದು.
ಆರಾಮಾಗಿ ಕುತ್ಕೋಬೇಕು, ಫೋಲ್ಡಿಂಗ್ ಮಾಡ್ಬೇಕಂತ ಇದೇ ಫೋಲ್ಡ್ ಆಯಿತು, ಇದು ಓಪನ್ ಆಯಿತು.
ಓಕೆ. ಹ್ಞೂ ಹ್ಞೂ ಏನಾದರೂ ಟರ್ನ್ ಮಾಡಬೇಕಾ ಸರ್ ಅದು?
ಹೌದು, ಲಾಕ್ ಮಾಡಬೇಕು ಮೇಡಮ್. ಇದೇ ಲಾಕ್ ಆಯಿತು, ಲಾಕ್ ಮಾಡೋದು.
ಓಕೆ, ಟರ್ನ್ ಮಾಡಿ ಲಾಕ್ ಮಾಡಬೇಕು.
ಬರೀ ಫೈವ್ ಫಿಫ್ಟಿ ರುಪೀಸ್ ಹಾಂ, ಅನ್ಬ್ರೇಕಬಲ್.
ಓಕೆ, ಬರೀ ಫೈವ್ ಫಿಫ್ಟಿ. ಸೊ ಇದರಲ್ಲಿ ಸೈಜಸ್ ಬೇರೆ ಇದೆಯಾ ಇಲ್ಲ ಇಷ್ಟೇನಾ?
ಇದು ಸೈಜಸ್ ಒಂದೇ ಒಂದೇ sizes.
ಒಂದೇ. Okay, starting five fifty ಅಲ್ಲ?
Five fifty madam.
Okay
ಈ ಥರ ಸ್ಕೇಟಿಂಗ್ ಸೈಕಲ್ ಇದೆ ಮೇಡಮ್.
ಓಕೆ.
ಸ್ಕೇಟಿಂಗ್ ಸೈಕಲ್ನಲ್ಲಿ ನಾಲ್ಕು ಐದು ವೆರೈಟಿ ಇರೋದು.
ಹಾಂ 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 ನಾಲ್ಕೈದು ವೆರೈಟಿ ಇದೆ.
ಹಾಂ, ನೈನ್ ಫಿಫ್ಟಿಲಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ನೈನ್ ಫಿಫ್ಟಿಯಿಂದ.
ಹಾಂ, ಟೂ ತೌಸಂಡ್ ತನಕ ಇರೋದು ಮೇಡಮ್.
ಓಕೆ, ಟೂ ತೌಸಂಡ್.
ಹಾಂ,
ಹ್ಞೂ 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 ಇವಾಗ ಇದು ನೈನ್ ಫಿಫ್ಟಿದ ಯಾವುದು ಸರ್ ಇದು ಈ ಥರದ್ದು?
ಅದೇ ಮೇಡಮ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ madam.
Thousand five hundred.
Yes madam.
Okay, ಚೆನ್ನಾಗಿದೆ.
ವಾಕರ್ ಲಾವ್ನಿ ವಾಕರ್. ಹಾಂ, ವಿಕಾ ಮಾ ಅವರದು ಪಾಯಿಂಟ್ ಅವನದು ಮಾ ಅವರು.
ವಾಕರ್.
ವಾಕರ್ನಲ್ಲಿ ಪೂರ್ತಿ ವೆರೈಟಿ ಇರೋದು.
ಓಕೆ,
ಹೌದು, ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ತ್ರೀ ಫಿಫ್ಟಿಯಿಂದ ಸಿಗುತ್ತೆ ವಾಕರು ಮಕ್ಕಳಿಗೆ ನೋಡಿ.
ತ್ರೀ ಫಿಫ್ಟಿ ಹಾಂ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರೋದು ಮೇಡಮ್.
ಎರಡೂವರೆ ಸಾವಿರ, ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಾಂ ಹಾಂ ಇದು ಸಿಗುತ್ತೆ.
ಓಕೆ, ಅಡ್ಜಸ್ಟಬಲ್ಲು.
ಅಡ್ಜಸ್ಟಬಲ್ ಇದೆ, ಒಂದು ಪ್ಲೇನ್ ಇದೆ, ಅಡ್ಜಸ್ಟಬಲ್ ಇದೆ.
ಓಕೆ.
ಅವ್ರದ್ದು ಈ ಥರ ಸೆಟಲ್ ಬ್ಯಾಟ್ನಲ್ಲಿ ಪೂರ್ತಿ ವೆರೈಟಿ ಸಿಗುತ್ತೆ ಮೇಡಮ್.
ಹ್ಞೂ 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 ಅಂದರೆ ಇದರಲ್ಲೂ ಕ್ವಾಲಿಟಿ ಬೇರೆ ಬೇರೆ ಇದೆಯಾ?
ಟೆನ್ನಿಸ್ ಬ್ಯಾಟು, ಶಟಲ್ ಬ್ಯಾಟ್. ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಸಿಗತ್ತೆ.
ಹಾಂ, ಚಿಕ್ಕ ಸೈಜು
ಓಕೆ, ಇದು ಸ್ವಲ್ಪ ಕ್ವಾಲಿಟಿ ಇರೋದು ಸೆಟಲ್ ಕಾಕ್ದು ಚೆನ್ನಾಗಿದೆ.
ಈ ಥರ ಅವ್ರು ಫೈವ್ ಫಿಫ್ಟಿ ತನಕ ಇರುತ್ತೆ ಮೇಡಮ್.
ಓಕೆ, ಫೈವ್ ಫಿಫ್ಟಿವರೆಗೂ ಸಿಗತ್ತೆ.
ಸಿಗುತ್ತೆ madam.
Okay
Baby dolls,
okay, baby dolls ನೋಡಿ ಚೆನ್ನಾಗಿದೆ,
baby dolls ಇದ್ರಲ್ಲಿ ಬಾಯ್ ಗರ್ಲ್ಸ್ ಎಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಸಿಗುತ್ತೆ, ಬಾಯ್ ಆರ್ ಗರ್ಲ್ಸು. ಸರ್ ಇದರಲ್ಲಿ ಆ್ಯಕ್ಷನಬಲ್ ಸಿಗುತ್ತಲ್ಲ, ಅದು ಇದೆಯಾ?
ಬಾಯ್ ಗರ್ಲ್ಸ್ ಎಕ್ಸಬಲ್ ಸಿಗ್ತವೆ ಮೇಡಮ್.
ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ.
ಓಕೆ.
ಹ್ಞೂ ಈ ಥರ ಗರ್ಲ್ಸ್ ಇದರಲ್ಲಿ ಸಿಲಿಕಾನ್ದು ಬೇಕಂದ್ರೆ ಸಿಲಿಕಾನ್ದು ಸಿಗೋದು.
ಹ್ಞೂ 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 ಓಕೆ, ಚೆನ್ನಾಗಿದೆ.
ಹಾಂ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರೋದು madam.
Up to two thousand five ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಾಂ
ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ಸಖತ್ತಾಗಿದೆ. ಟ್ರೈನು.
ಹಾಂ ಈ ಥರ trains low quality, high quality ಪೂರ್ತಿ.
okay, ಇದರಲ್ಲಿ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತಾ?
ಹಾಂ, ಲೋ ಕ್ವಾಲಿಟಿ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ madam.
Okay, starting price sir ಇದು?
ಇದೇ sixty rupees starting price madam.
Sixty rupees.
Yes madam.
Okay, starting ಅರವತ್ತು ರೂಪಾಯಿಂದ ಸಿಗುತ್ತೆ. ಚೆನ್ನಾಗಿದೆ. ಇನ್ನೂ ತುಂಬ ಟಾಯ್ಸಸ್ ಇದೆ. ಸೊ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ. ಜಸ್ಟ್ ನಾವು ಸ್ಯಾಂಪಲ್ಗೆ ತೋರಿಸಿದ್ದೀವಿ ಅಷ್ಟೇ, ಸಿಂಗ್ ಸಿಂಗಲ್ ಪೀಸು. ಅದರಲ್ಲಿ ತುಂಬ ವೆರೈಟೀಸ್ ಕೂಡ ಇದೆ. ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ನಿಮಗೆ ಐಟಮ್ಸು ಸಿಗುತ್ತೆ. ಕುಂಬಾರಪೇಟೆ ಮೇನ್ ರೋಡಲ್ಲಿ ಬರುತ್ತೆ. ತುಂಬ ಐಟಮ್ಸ್ ಇದೆ. ಸೊ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ಆನ್ಲೈನ್ ಶಾಪಿಂಗ್ ಮಾಡ್ಬೋದಲ್ಲ ಸರ್?
ಹಾಂ, ಆನ್ಲೈನ್ ಶಾಪಿಂಗ್ ಮಾಡ್ಬೋದು ಮೇಡಮ್.
ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಯಾರಿಗೆಲ್ಲ ಶಾಪಿಗೆ ಬರೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ.
ಇದು ಇದೆ. ಜಾತ್ರಾ ಐಟಮ್ ಬೇಕಂದ್ರೆ ಇದರಲ್ಲಿ ಪೂರ್ತಿ ಇದೆ.
ಸಿಕ್ಸ್ಟಿ ಫೈವ್ ಜಾತ್ರೆ ಐಟಮ್ಮು.
ನೂರು ರೂಪಾಯಿ ಮಾರ್ಬೋದು ಎಲ್ಲ ಐಟಮ್.
ಹೌದು, ನೂರು ರೂಪಾಯಿ ಇರೋದೆಲ್ಲ ಇಲ್ಲಿ ಸಿಕ್ಸ್ಟಿ ಫೈಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಫಿಫ್ಟಿ ಫೋರ್ಟಿ ಫೈವ್ ಅಂತ ಸ್ಟಾರ್ಟಿಂಗ್ ಇದೆ ಜಾತ್ರಾ ಐಟಮ್.
ಓಕೆ, ಫಾರ್ಟಿ ಫೈಯಿಂದನೂ ಶುರುವಾಗುತ್ತೆ. ಓಕೆ, ಹೊರಗಡೆ ಹಂಡ್ರೆಡ್ ರುಪೀಸ್ ಆರಾಮಾಗಿ ಸೇಲ್ ಮಾಡ್ಬೋದು.
ಹೌದು, ದೊಡ್ಡ ದೊಡ್ಡದು ಪೀಸ್ ಇರ್ತವೆ, ಹಂಡ್ರೆಡ್ ರುಪೀಸ್ನಲ್ಲಿ ಸೇಲ್ ಮಾಡ್ಬೋದು.
ಹ್ಞೂ ಓಕೆ, ನೋಡಿ ಬೇರೆ ಬೇರೆ ಡಿಸೈನ್ಸ್, ಕಲರ್ಸ್ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ.
ಹೌದು,
ಇನ್ನೂ ತುಂಬ ಟಾಯ್ಸಸ್ ಇದೆ. ಸೊ ಇದೆಲ್ಲ ಜಾತ್ರೆ ಐಟಮ್ಸು ಫ್ರೆಂಡ್ಸ್.
ಇದರಲ್ಲಿ ಪೂರ್ತಿ ತುಂಬ ವೆರೈಟಿ ಇದೆ.
ಓಕೆ,
ಹೌದು,
ಸೊ ಜಸ್ಟ್ ಸ್ಯಾಂಪಲ್ ತೋರಿಸಿದ್ದೀವಿ, ತುಂಬ ಐಟಮ್ಸ್ ಇದೆ.
ಜೂಲಾ
ಮೇಡಮ್.
ಬೇಬಿ ಜೂಲ.
ಹಾಂ, ಸಿಕ್ಸ್ ಸೈಜ್, ದೊಡ್ಡ ಸೈಜ್, ಹಾಂ, ಹೈ ಕ್ವಾಲಿಟಿ, ಲೋ ಕ್ವಾಲಿಟಿ.
ಓಕೆ, ಜೋಕಾಲಿ ನೋಡಿ, ಇದು ಮನೆ ಒಳಗಡೆನೆ ಫಿಕ್ಸ್ ಮಾಡ್ಕೋಬೋದು, ಮಕ್ಕಳಿಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಮನೆ ಒಳಗಡೆ ಫಿಕ್ಸ್ ಮಾಡ್ಕೋಬೋದು, ರೂಮ್ನಲ್ಲಿ ಫಿಕ್ಸ್ ಮಾಡ್ಕೋಬೋದು.
ಹ್ಞೂ ಹೌದು.
ಲಾಕ್ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಬೇಬಿ ಕುತ್ಕೊಳ್ಳೋವಾಗ ಲಾಕ್ ಬರೋದು, ಹಿಂಗೆ ಲಾಕ್ ಮಾಡ್ಬೋದು.
ಲಾಕ್ ಬರುತ್ತೆ.
ಹೌದು ಮೇಡಮ್.
ಓಕೆ,
ಚಿಕ್ಕ ಕ್ವಾಲಿಟಿ, ಚಿಕ್ಕ ಸೈಜ್, ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಸಿಗುತ್ತೆ. ಓಕೆ, ಐದು ವೆರೈಟಿ ಇದೆಯಂತೆ ನೋಡಿ ಈ ಥರ ಜೂಲಾದಲ್ಲಿ.
ಅವ್ರು ಐದು ವೆರೈಟಿ ಸಿಗುತ್ತೆ ಮೇಡಮ್ ಇದರಲ್ಲಿ. ಹೌದು madam.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
One sixty.
One sixty.
One sixty.
Yes madam.
Okay, teddy bears ಎಲ್ಲ ಇದೆ ನೋಡಿ.
Teddy bears ಎಲ್ಲ ಇದೆ ಮೇಡಮ್.
ಹ್ಞೂ ಇನ್ನೂ ತುಂಬ ಐಟಮ್ಸ್ ಇದೆ. ಸ್ಯಾಂಪಲ್ಗೆ ಒಂದೊಂದು ತೋರಿಸಿದ್ದೀವಿ. ಸೊ ಎಲ್ಲದನ್ನು ಕವರ್ ಮಾಡೋಕ್ಕಾಗೋದಿಲ್ಲ. ಸೊ ಯಾರಿಗೆಲ್ಲ ಟಾಯ್ಸಸ್ ಬೇಕು, ಜಾತ್ರೆ ಐಟಮ್ಸ್ ಬೇಕು, ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ಜಾತ್ರಾ ಐಟಮ್ಸ್ ಬೇಕಂದ್ರೆ ಇದು
ಜಾತ್ರೆ ಐಟಮ್ಸ್ ಅಂತೂ ನಿಮಗೆ ಜಸ್ಟ್ ಸ್ಟಾರ್ಟಿಂಗ್ ಪ್ರೈಸು ನಲ್ವತ್ತು ಐದು ರೂಪಾಯಿಂದ ಶುರು ಆಗುತ್ತೆ. ಸೊ ಹೊರಗಡೆ ನೀವು ಆರಾಮಾಗಿ ನೂರು ರೂಪಾಯಿಗೆ ಸೇಲ್ ಮಾಡ್ಬೋದು ಫ್ರೆಂಡ್ಸ್.
ಜಾತ್ರಾ ಐಟಮ್ ಪೂರ್ತಿ ಸಿಗ್ತಾವೆ ಮೇಡಮ್, ಎ ಟು ಜೆಡ್ ಪೂರ್ತಿ ಫುಲ್ ರೇಂಜ್ ಸಿಗ್ತಾವೆ.
ಓಕೆ, ನೋಡಿ ಮಕ್ಳಿಗೆ ಈ ಥರ ಕಿಟ್ ಕೂಡ ಸಿಗುತ್ತೆ, ಕಿಚನ್ ಸೆಟ್ಸು ಮತ್ತು ಡಾಕ್ಟರ್ ಕಿಟ್ಟು ಎಲ್ಲ ಸಿಗುತ್ತಲ್ಲ ಸರ್?
ಹಾಂ, ಡಾಕ್ಟರ್ ಕಿಟ್ ಸಿಗ್ತಾವೆ, ಕಿಚನ್ ಸೆಟ್ ಸಿಗ್ತಾವೆ, ಫರ್ನಿಚರ್ ಸೆಟ್ ಸಿಗ್ತಾವೆ,
ಹ್ಞೂ ಓಕೆ,
ಗನ್ಸ್ ಐಟಮ್ನಲ್ಲಿ
ಗನ್ಸ್ ಐಟಮ್ ಪೂರ್ತಿ ಎ ಟು ಜೆಡ್ ಇದೆ.
ಗನ್ಸ್ ಐಟಮು ಸಿಗುತ್ತೆ.
ಹಾಂ,
ಬಿಗ್ में सब दिखा दिया।
ಹ್ಞೂ ನೋಡಿ ಇದೆಲ್ಲ ಸಿಗುತ್ತೆ ಈ ಥರದ್ದೆಲ್ಲ. ಸೊ ಸ್ಟಾರ್ಟಿಂಗ್ ನಲ್ವತ್ತೈದು ರೂಪಾಯಿಂದ ಶುರುವಾಗುತ್ತೆ.
ಹಾಂ, ನೋಡಿ ಈ ಥರ ಗನ್ ಇದು.
ಸ್ಟಾರ್ಟ್ ಇದೆ ಮೇಡಮ್, ಸ್ಟಾರ್ಟ್.
ಹ್ಞೂ ನೋಡಿ ಇದೆಲ್ಲ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ, ಕ್ಯಾಮ್ರಾ ಇದು.
ಆರಾಮಾಗಿ forty five rupees starting price ಇರೋದ್ರಿಂದ ನೀವು ಹೊರಗಡೆ ಹಂಡ್ರೆಡ್ ರುಪೀಸ್ಗೆ ತೊಗೊಂಡೋಗಿ ಮಾರ್ಬೋದು.
ಹ್ಞೂ, ನೋಡಿ
ಒಂದು ಸಲ ಶಾಪ್ಗೆ ಬಂದು ವಿಸಿಟ್ ಮಾಡಿ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಅವರ ಅಡ್ರೆಸ್ನ, ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ.
ನೋಡಿ
ತುಂಬ ಹೋಲ್ಸೇಲ್ ಪ್ರೈಸಲ್ಲಿದೆ. ಹ್ಞೂ
ರಿಂಗ್ में कोई नहीं है
ನೋಡಿ ಇದೆಲ್ಲ ಹೈ ಕ್ವಾಲಿಟಿ ಇರುವಂಥ ಕಿಚನ್ ಸೆಟ್ಸು. ಈ ಥರ ಜಾತ್ರೆ ಐಟಮ್ ನೋಡಿ ಇದೆಲ್ಲ, ಇದರಲ್ಲೂ ಕೂಡ ಸಿಗುತ್ತೆ. ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ. ಹ್ಞೂ ಹಾಗೆ ಇದು ಜ ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ರುಪೀಸಿಂದ ಫಿಫ್ಟಿ ಫೈವ್.
ಸಿಕ್ಸ್ಟಿ ಫೈವ್ ಹಾಂ
ಓಕೆ, ನೋಡಿ ಈ ಥರ ಎಲ್ಲ ಎಲಿಫೆಂಟ್ ಡಿಸೈನ್ ಇರೋದು, ಟಮಟೆ ಬಾರಿಸೋದು ಚೆನ್ನಾಗಿದೆ ಇದು. ಬರ್ಡ್ಸ್ಗಳು ವಿತ್ ವೀಲ್ ಇದೆ.
ಜಾತ್ರಾ ಐಟಮ್ तो ನಿಮ್ಗೆ ಐಟಮ್
ನೋಡಿ, ವಿತ್ ಬ್ಯಾಟು ಬಾಲು. ಇದೆಲ್ಲ ಬೇರೆ ಬೇರೆ ವೆರೈಟಿ ಇದೆ.
ಬೇರೆ ಬೇರೆ ವೆರೈಟಿ ಇದೆ.
ಸೆವೆಂಟಿ ಫೈವ್ ರುಪೀಸು.
Seventy five rupees.
ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇದು avenue road friends. Avenue road ಹತ್ರ ಅವಿನ್ಯೂ ರೋಡ್ ಕ್ರಾಸ್ ಅಂತ ಬರುತ್ತೆ. ನೋಡಿ, ಇದು ಅವಿನ್ಯೂ ರೋಡ್ ಕ್ರಾಸು. ಇಲ್ಲಿ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಹಾಗೆ ಮುಂದೆ ಹೋಗಬೇಕು. ಮುಂದೆ ಹೋದರೆ ನಿಮಗೆ ಬಲಕ್ಕೆ ಒಂದು ರೋಡ್ ಸಿಗುತ್ತೆ ಫ್ರೆಂಡ್ಸ್. ಅದನ್ನು ಓಕೆ ರೋಡ್ ಅಂತ ಕರೀತಾರೆ. ನೋಡಿ, ಇಲ್ಲಿ ಬಲಕ್ಕೆ ಒಂದು ರೋಡ್ ಬರುತ್ತೆ. ಈ ರೋಡ್ನ ಓಕೆ ರೋಡ್ ಅಂತಾರೆ. ಈ ರೋಡಲ್ಲಿ ಮುಂದೆ ಹೋದರೆ ನಿಮಗೆ ಪ್ರತಿಭಾ ಫ್ಯಾಷನ್ನು, ಎಸ್ ಎಲ್ ವಿ ಟ್ರೇಡರ್ಸ್ ಅಂತ ಸಿಗುತ್ತೆ. ನೋಡಿ, ಪ್ರತಿಭಾ ಫ್ಯಾಷನ್ ಇದೇನೆ. ಸೊ ಅದರ ಎಕ್ಸಾಕ್ಟ್ ಆಪೋಸಿಟ್ಗೆ ಒಂದು ರೋಡ್ ಬರುತ್ತೆ. ಈ ರೋಡ್ನ ಕುಂಬಾರ್ಪೇಟೆ ರೋಡ್ ಅಂತ ಕೂಡ ಕರೀತಾರೆ. ಈ ರೋಡಲ್ಲಿ ನಿಮಗೆ ಕರ್ನಾಟಕ ನಾವೆಲ್ಟಿ ಅನ್ನೋ ಒಂದು ಬ್ಯಾನರ್ ಕೂಡ ಕಾಣಿಸ್ತಿದೆ ನೋಡಿ ಅಲ್ಲಿ ಮೇಲೆ. ಸೊ ಅಲ್ಲಿಂದ ಮುಂದೆ ಹೋಗಬೇಕು. ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇವರ ಒಂದು ಮಹಾವೀರ್ ಗಿಫ್ಟ್ ಹೌಸು ಅನ್ನೋದು ಶಾಪ್ ಸಿಗುತ್ತೆ ಫ್ರೆಂಡ್ಸ್. ಹೀಗೆ ಮುಂದೆ ಹೋದರೆ ನೋಡಿ, ಇಲ್ಲಿ ಲೆಫ್ಟ್ ಸೈಡ್ಗೆ ಇರುವಂತಹ ಮಹಾವೀರ್ ಗಿಫ್ಟ್ ಹೌಸ್ ಇದೆ ಫ್ರೆಂಡ್ಸ್.